ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಶ್ರೀಕಾಂತ್. ಇವತ್ತಿನ ದಿನ ಮುಂದೆ ಬರುವಂಥ KS exam ಆಗಲಿ, PSI, PDO, village account, FDA, SDA, Group C ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆ ಬರೀರಿ, ಅದರಲ್ಲಿ ಕರ್ನಾಟಕ ಇತಿಹಾಸದಿಂದ ಮೈಸೂರು ಸಾಮ್ರಾಜ್ಯದ ಮೇಲೆ ಅತಿ ಹೆಚ್ಚು ಪ್ರಶ್ನೆ ಕೇಳ್ತಾ ಬರ್ತಾರೆ. ಆದ್ದರಿಂದ ಇವತ್ತಿನ ವಿಡಿಯೋ ಭಾಳ ಇಂಪಾರ್ಟೆಂಟ್ ಇದೆ. ದಯವಿಟ್ಟು ಯಾರು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮೊದಲನೇ ಪ್ರಶ್ನೆ ನೋಡ್ರಿ, ಮೈಸೂರು ಸಾಮ್ರಾಜ್ಯದ ಸ್ಥಾಪಕರು. ನೋಡ್ರಿ, ಮೊದಲನೇ ಪ್ರಶ್ನೆ ಮೈಸೂರು ಸಾಮ್ರಾಜ್ಯದ ಸ್ಥಾಪಕರು. ನೋಡ್ರಿ, ಈ ಕ್ವಶನ್ ಭಾಳ ಸಲ ಎಕ್ಸಾಮ್ ಕ್ವಶನ್ ಕೇಳಿದಾನೆ. ಮೈಸೂರು ಸಾಮ್ರಾಜ್ಯ ಸ್ಥಾಪಕರು ಯಾರಂತ ಭಾಳ ಸಲ ಎಕ್ಸಾಮ್ ಕ್ವಶನ್ ಆಗಿದೆ. ನೋಡ್ರಿ, ಆಪ್ಷನ್ ನೋಡ್ರಿ, ವಿಜಯ ಮತ್ತು ರಾಮ, ಮಾರಣ್ಣ ಮತ್ತು ಮುದ್ದಣ್ಣ, ಹರಿಹರ ಮತ್ತು ಬುಕ್ಕ, ಯದುರಾಯ ಮತ್ತು ಕೃಷ್ಣರಾಯ. ನೋಡ್ರಿ, ಮೈಸೂರು ಸಂಸ್ಥಾನವನ್ನು ಸ್ಥಾಪಕರು ಅಥವಾ ಸ್ಥಾಪಿಸಿದವರು ಯಾರಂತ ಕ್ವಶನ್ ಕೇಳಿದರೆ ಅದಕ್ಕೆ ಸರಿಯಾದ ಉತ್ತರ ನೋಡ್ರಿ, ಯದುರಾಯ ಮತ್ತು ಕೃಷ್ಣರಾಯ. ನೋಡ್ರಿ, ಯದುರಾಯ ಮತ್ತು ಕೃಷ್ಣರಾಯ ಅವರು ಮೈಸೂರು ಸಂಸ್ಥಾನಕ್ಕೆ ಭದ್ರ ಬುನಾದಿ ಹಾಕಿ ಒಂದು ಪ್ರಬಲವಾದ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡ್ತಾರೆ. ಈ ಕ್ವಶನ್ ಭಾಳ ಸಲ ಎಕ್ಸಾಮ್ ಕ್ವಶನ್ ಕೇಳಿದಾನೆ. ಆದ್ದರಿಂದ ಈ ಕ್ವಶನ್ ಇಂಪಾರ್ಟೆಂಟ್ ಆಗುತ್ತೆ, ನೋಟ್ ಮಾಡ್ಕೋರಿ. ನಂತರ ನೋಡ್ರಿ, ಮೈಸೂರು ಸಾಮ್ರಾಜ್ಯದ ರಾಜಧಾನಿ. ನೋಡ್ರಿ, ಮೈಸೂರು ಸಾಮ್ರಾಜ್ಯದ ರಾಜಧಾನಿ ಅಂತ ಕ್ವಶನ್ ಕೇಳ್ತಾ ಬರ್ತಾನೆ. ಬೆಂಗಳೂರು, ಶ್ರೀರಂಗಪಟ್ಟಣ, ಚಾಮರಾಜನಗರ, ಮಂಡ್ಯ. ನೋಡ್ರಿ, ಮೈಸೂರು ಸಾಮ್ರಾಜ್ಯದ ರಾಜಧಾನಿ ಅಂತ ಭಾಳ ಸಲ ಎಕ್ಸಾಮ್ ಕ್ವಶನ್ ಕೇಳಿದಾನೆ. ಲಾಸ್ಟ್ ಟೈಮ್ PC ಅಂದರೆ ಪೊಲೀಸ್ ಕಾನ್ಸ್ಟೇಬಲ್ ಪರೀಕ್ಷೆ ಕೇಳಿ ಕ್ವಶನ್ ಆಗಿದೆ. ಮೈಸೂರು ಸಾಮ್ರಾಜ್ಯದ ರಾಜಧಾನಿ. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಶ್ರೀರಂಗಪಟ್ಟಣ. ನೋಡ್ರಿ, ಶ್ರೀರಂಗಪಟ್ಟಣ ಇದೆಯಲ್ಲ, ಇದು ಮೈಸೂರು ಸಾಮ್ರಾಜ್ಯದ ರಾಜಧಾನಿ ಆಗಿತ್ತು. ಇದು ಎಲ್ಲ ಎಕ್ಸಾಮ್ ಕ್ವಶನ್ ಕೇಳಿದಾನೆ. ಲಾಸ್ಟ್ ಟೈಮ್ ಪೊಲೀಸ್ ಕಾನ್ಸ್ಟೇಬಲ್ ಪರೀಕ್ಷೆಯಲ್ಲೂ ಕೂಡ ಕ್ವಶನ್ ಆಗಿದೆ, ನೋಟ್ ಮಾಡ್ಕೋರಿ. ನಂತರ ನೋಡ್ರಿ, ಮೈಸೂರು ಸಾಮ್ರಾಜ್ಯದ ರಾಜ್ಯ ಲಾಂಛನ. ಇದಂತೂ ಲಾಸ್ಟ್ ಟೈಮ್ KS ಪರೀಕ್ಷೆಯಲ್ಲಿ ಕ್ವಶನ್ ಆಗಿದೆ. ಇದೇ ಕ್ವಶನ್ ಕೇಳಿದಾನೆ. ನೋಡ್ರಿ, KS ಪರೀಕ್ಷೆಯಲ್ಲಿ ಕ್ವಶನ್ ಕೇಳಿದಾನೆ. ಮೈಸೂರು ಸಾಮ್ರಾಜ್ಯದ ರಾಜ್ಯ ಲಾಂಛನ ನಂದಿ, ಗಂಡಬೇರುಂಡ, ಮದಗಜ, ವರಹ. ನೋಡ್ರಿ, ಮೈಸೂರು ಸಾಮ್ರಾಜ್ಯದ ರಾಜ್ಯ ಲಾಂಛನ ಅಂತ ಒಂದ್ಸಲ KS ಪರೀಕ್ಷೆಯಲ್ಲಿ ಕ್ವಶನ್ ಆಗಿದೆ. ಅದೇ ರೀತಿ PSIಲಂತೂ ಕ್ವಶನ್ ಆಗಿದೆ, PCಯಲ್ಲಿ ಕ್ವಶನ್ ಆಗಿದೆ. ಭಾಳ ಎಕ್ಸಾಮ್ ಕ್ವಶನ್ ಕೇಳಿದಾನೆ. ಮೈಸೂರು ಸಾಮ್ರಾಜ್ಯದ ರಾಜ್ಯ ಲಾಂಛನ. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಗಂಡಬೇರುಂಡ. ನೋಡ್ರಿ, ಗಂಡಬೇರುಂಡ ಇದೆಯಲ್ಲ, ಇದು ಮೈಸೂರು ಸಾಮ್ರಾಜ್ಯದ ರಾಜ್ಯ ಲಾಂಛನವಾಗಿದೆ. ಭಾಳ ಎಕ್ಸಾಮ್ನಲ್ಲಿ ಕ್ವಶನ್ ಕೇಳಿದ್ದಾನೆ. ಇದು ಕೂಡ ಭಾಳ ಇಂಪಾರ್ಟೆಂಟ್ ಆಗುತ್ತೆ, ನೋಟ್ ಮಾಡ್ಕೊರಿ. ನಂತರ ನೋಡ್ರಿ, ಮೈಸೂರಿನ ಪ್ರಥಮ ಒಡೆಯರು ಯಾರು? ನೋಡ್ರಿ, ಇದೇ ಕ್ವಶನ್ ಲಾಸ್ಟ್ ಟೈಮ್ SDA ಪರೀಕ್ಷೆಯಲ್ಲಿ ಕೇಳಿದ್ದಾನೆ. ಇದೇ ಕ್ವಶನ್ ಕೇಳಿದ್ದಾನೆ SDA ಪರೀಕ್ಷೆಯಲ್ಲಿ. ಮೈಸೂರು ಪ್ರಥಮ ಒಡೆಯರು ಯಾರು? ಮೈಸೂರಿನ ಪ್ರಥಮ ಒಡೆಯರು ಅಂತ ಕ್ವಶನ್ ಕೇಳಿದ್ದಾನೆ. ಆಪ್ಷನ್ ನೋಡ್ರಿ, ಯದುರಾಯ, ರಾಜ ಒಡೆಯರು, ಚಿಕ್ಕದೇವರಾಜ ಒಡೆಯರು, ಐದನೇ ಚಾಮರಾಜ ಒಡೆಯರು. ನೋಡ್ರಿ, ಮೈಸೂರಿನ ಪ್ರಥಮ ಒಡೆಯರು ಅಂತ ಕ್ವಶನ್ ಕೇಳಿದರೆ ಅದಕ್ಕೆ ಸರಿಯಾದ ಉತ್ತರ ನೋಡ್ರಿ ಇಲ್ಲಿದೆ ನೋಡ್ರಿ, ರಾಜ್ಯ ಒಡೆಯರು. ನೋಡ್ರಿ, ರಾಜ್ಯ ಒಡೆಯರು ಅದಾರ, ಇವರು ಮೈಸೂರಿನ ಪ್ರಥಮ ಒಡೆಯರಾಗಿರ್ತಾರೆ. ಭಾಳ ಸಲ ಎಕ್ಸಾಮ್ ಕ್ವಶನ್ ಕೇಳಿದ್ದಾನೆ. ಮೈಸೂರಿನ ಪ್ರಥಮ ಒಡೆಯರು ರಾಜ ಒಡೆಯರು, ನೆನಪಿರಲಿ. ಭಾಳ ಸಲ ಎಕ್ಸಾಮ್ ಕ್ವಶನ್ ಆಗಿದೆ, ನೋಟ್ ಮಾಡ್ಕೋರಿ.
ನಂತರ ನೋಡ್ರಿ, ದಸರಾ ಅಥವಾ ಮಹಾನವಮಿ ಉತ್ಸವ. ನೋಡ್ರಿ, ದಸರಾ ಮೈಸೂರಿನಲ್ಲಿರುವ ಪ್ರಮುಖ ಹಬ್ಬವಾದ ದಸರಾ ಅಥವಾ ಮಹಾನವಮಿ ಉತ್ಸವಕ್ಕೆ ಚಾಲನೆ ನೀಡಿದವರು ಅಂದರೆ ನೋಡ್ರಿ, ದಸರಾ ಮತ್ತು ಮಹಾನವಮಿ ಉತ್ಸವಕ್ಕೆ ಚಾಲನೆ ನೀಡಿದ ಮೈಸೂರು ಅರಸ ಅಂತ ಕ್ವಶನ್ ಕೇಳ್ತಾ ಬರ್ತಾನೆ. ಇದರ ಒಂದ್ಸಲ UPSCಯಲ್ಲಿ ಕ್ವಶನ್ ಕೇಳಿದಾನೆ, ಇದೇ ಕ್ವಶನ್ ಕೇಳಿದಾನೆ UPSCಯಲ್ಲಿ. ಆದ್ದರಿಂದ ಪ್ರಶ್ನೆ ತಂದಿದ್ದೀನಿ ನೋಡ್ರಿ, UPSCಯಲ್ಲಿ ಕ್ವಶನ್ ಕೇಳಿದಾನೆ, ದಸರಾ ಅಥವಾ ಮಹಾನವಮಿ ಉತ್ಸವಕ್ಕೆ ಚಾಲನೆ ನೀಡಿದ ಮೈಸೂರು ಅರಸರು ಯಾರಂತ ಕ್ವಶನ್ ಕೇಳಿದಾನೆ. ನೋಡ್ರಿ, ಆಪ್ಷನ್ ನೋಡ್ರಿ, ಯದುರಾಯ, ರಾಜ ಒಡೆಯರು, ಚಿಕ್ಕದೇವರಾಜ ಒಡೆಯರು, ಐದನೇ ಚಾಮರಾಜ ಒಡೆಯರು. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ರಾಜ ಒಡೆಯರು. ನೋಡ್ರಿ, ರಾಜ ಒಡೆಯರು ಅದಾರಲ್ಲ, ಇವರು ದಸರಾ ಮತ್ತು ಮಹಾನವಮಿ ಉತ್ಸವಕ್ಕೆ ಚಾಲನೆ ನೀಡ್ತಾರೆ. ಇದೇ ಕ್ವಶನ್ UPSC ಪರೀಕ್ಷೆಯಲ್ಲಿ ಆಗಿದೆ ನೋಡ್ರಿ. UPSC ಪರೀಕ್ಷೆಯಲ್ಲಿ ಕ್ವಶನ್ ಕೇಳಿದಾನೆ, ಇದೇ ಕ್ವಶನ್ ಕೇಳಿದಾನೆ UPSC ಪರೀಕ್ಷೆಯಲ್ಲಿ. ದಸರಾ ಅಥವಾ ಮಹಾನವಮಿ ಉತ್ಸವಕ್ಕೆ ಚಾಲನೆ ನೀಡಿದ ಮೈಸೂರು ಅರಸರು ಅಂತ ಕೇಳಿದರೆ ಅದು ರಾಜ ಒಡೆಯರು. ನೆನಪಿರಲಿ, ನೋಟ್ ಮಾಡ್ಕೊರಿ. ನಂತರ ನೋಡ್ರಿ, ಶ್ರೀರಂಗಪಟ್ಟಣವನ್ನು ರಾಜಧಾನಿಯನ್ನಾಗಿ ಮಾಡಿಕೊಂಡು ಮೈಸೂರು ಒಡೆಯರು. ನೋಡ್ರಿ, ಶ್ರೀರಂಗಪಟ್ಟಣವನ್ನು ರಾಜಧಾನಿಯನ್ನಾಗಿ ಮಾಡಿಕೊಂಡು ಆಳ್ವಿಕೆ ಮಾಡಿದ ಮೈಸೂರಿನ ಒಡೆಯರು ಅಂತ ಕ್ವಶನ್ ಕೇಳ್ತಾ ಬರ್ತಾನೆ. ಆಪ್ಷನ್ ನೋಡ್ರಿ, ಯದುರಾಯ, ರಾಜ ಒಡೆಯರು, ನೋಡ್ರಿ ಚಿಕ್ಕದೇವರಾಜ ಒಡೆಯರು, ಐದನೇ ಚಾಮರಾಜ ಒಡೆಯರು. ನೋಡ್ರಿ, ಶ್ರೀರಂಗಪಟ್ಟಣವನ್ನು ರಾಜಧಾನಿಯನ್ನಾಗಿ ಮಾಡಿಕೊಂಡು ಮೈಸೂರಿನಲ್ಲಿ ಆಳ್ವಿಕೆ ಮಾಡ್ತಾರೆ, ಅವರು ಯಾರಂತ ಕ್ವಶನ್ ಕೇಳ್ತಾ ಬರ್ತಾನೆ. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ರಾಜ ಒಡೆಯರು. ನೋಡ್ರಿ, ರಾಜ ಒಡೆಯರು ಅದಲ್ಲ, ಇವರು ಶ್ರೀರಂಗಪಟ್ಟಣವನ್ನು ತಮ್ಮ ರಾಜಧಾನಿಯಾಗಿ ಮಾಡಿಕೊಂಡು ಆಳ್ವಿಕೆ ಮಾಡ್ತಾರೆ. ಇದೇ ಕ್ವಶನ್ ಲಾಸ್ಟ್ ಟೈಮ್ ಗ್ರೂಪ್ ಸಿಯಲ್ಲಿ ಕೇಳಿದಾನೆ. ನೋಡ್ರಿ, ಗ್ರೂಪ್ ಸಿ ಪರೀಕ್ಷೆಯಲ್ಲಿ ಕ್ವಶನ್ ಕೇಳಿದಾನೆ, ಶ್ರೀರಂಗಪಟ್ಟಣವನ್ನು ರಾಜಧಾನಿಯಾಗಿ ಮಾಡಿಕೊಂಡು ಆಳ್ವಿಕೆ ಮಾಡಿದ ಮೈಸೂರಿನ ಅರಸರು ಯಾರಂತ ಕ್ವಶನ್ ಕೇಳಿದರೆ ಅದು ರಾಜ ಒಡೆಯರು. ನೆನಪಿರ್ಲಿ, ನೋಟ್ ಮಾಡ್ಕೊರಿ. ನಂತರ ನೋಡ್ರಿ, ಬಂಗಾರದೊಡ್ಡಿ ಕಾಲುವೆ. ನೋಡ್ರಿ, ಈ ಕ್ವಶನ್ SSCಲಿ ಆಗಿದೆ. ನೋಡ್ರಿ, SSCಲಿ ಈ ಕ್ವಶನ್ ಕೇಳಿದಾನೆ, ನೆನಪಿರಲಿ. ನೋಡ್ರಿ, ಬಂಗಾರದೊಡ್ಡಿ ಕಾಲುವೆ ನಿರ್ಮಿಸಿದ ಮೈಸೂರು ಒಡೆಯರು. ನೋಡ್ರಿ, ಇದೇ ಕ್ವಶನ್ SSC ಪರೀಕ್ಷೆಯಲ್ಲಿ ಕ್ವಶನ್ ಕೇಳಿದಾನೆ, ನೆನಪಿರಲಿ, ನೋಟ್ ಮಾಡ್ಕೊರಿ. ಮುಂದೆ ಬರುವಂಥ ಪರೀಕ್ಷೆಯಲ್ಲಿ ಕೂಡ ಡೈರೆಕ್ಟ್ ಕ್ವಶನ್ ಕೇಳ್ತಾ ಬರ್ತಾನೆ. ಬಂಗಾರದೊಡ್ಡಿ ಕಾಲುವೆ ನಿರ್ಮಿಸಿದ ಮೈಸೂರು ಒಡೆಯರು. ನೋಡ್ರಿ, ಆಪ್ಷನ್ ನೋಡ್ರಿ, ಕಂಠೀರವ ನರಸಿಂಹರಾಜ ಒಡೆಯರು, ರಾಜ ಒಡೆಯರು, ಚಿಕ್ಕದೇವರಾಜ ಒಡೆಯರು, ಐದನೇ ಚಾಮರಾಜ ಒಡೆಯರು. ನೋಡ್ರಿ, ಬಂಗಾರದೊಡ್ಡಿ ಕಾಲುವೆ ನಿರ್ಮಿಸಿದ ಮೈಸೂರಿನ ಅರಸರಂತ ಒಂದ್ಸಲ SSC ಪರೀಕ್ಷೆಯಲ್ಲಿ ಕ್ವಶನ್ ಕೇಳಿದಾನೆ. ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ, ಕಂಠೀರವ ನರಸಿಂಹರಾಜ ಒಡೆಯರು. ನೋಡ್ರಿ, ಇವರು ಅದರಲ್ಲ ಕಂಠೀರವ ನರಸಿಂಹರಾಜ ಒಡೆಯರು ಬಂಗಾರದೊಡ್ಡಿ ಎಂಬ ಕಾಲುವೆಯನ್ನು ನಿರ್ಮಾಣ ಮಾಡ್ತಾರೆ. ಇದೇ ಕ್ವಶನ್ SSC ಪರೀಕ್ಷೆಯಲ್ಲಿ ಕ್ವಶನ್ ಆಗಿದೆ, ನೆನಪಿರಲಿ, ನೋಟ್ ಮಾಡ್ಕೊರಿ. ನಿಮಗೆ ಡೌಟ್ ಇದ್ದರೆ SSC ಪ್ರಶ್ನೆ ಪತ್ರಿಕೆ ತೆಗೆದು ನೋಡ್ರಿ, ಅದರಲ್ಲಿ ಕ್ವಶನ್ ಕೇಳಿದಾನೆ, ಬಂಗಾರದೊಡ್ಡಿ ಕಾಲುವೆ ನಿರ್ಮಿಸಿದ ಮೈಸೂರು ಒಡೆಯರು ಕಂಠೀರವ ನರಸಿಂಹರಾಜ ಒಡೆಯರು. ನೆನಪಿರಲಿ, ನೋಟ್ ಮಾಡ್ಕೊರಿ. ನಂತರ ನೋಡ್ರಿ, ಕಂಠೀರಾಯಿ ವರಾಹ ಎಂಬ ಚಿನ್ನದ ನಾಣ್ಯವನ್ನು ಟಂಕಿಸಿದವರು. ನೋಡ್ರಿ, ಇದು ಕೂಡ ಭಾಳ ಎಕ್ಸಾಮಲ್ಲಿ ಕ್ವಶನ್ ಕೇಳಿದಾನೆ. ಕಂಠೀರಾಯಿ ವರಾಹ ಎಂಬ ಚಿನ್ನದ ನಾಣ್ಯವನ್ನು ಟಂಕಿಸಿದವರು ಮುಮ್ಮಡಿ ಕೃಷ್ಣರಾಜ ಒಡೆಯರು, ನಾಲ್ವಡಿ ಕೃಷ್ಣರಾಜ ಒಡೆಯರು, ರಾಜ ಒಡೆಯರು, ಕಂಠೀರವ ನರಸಿಂಹರಾಜ ಒಡೆಯರು. ನೋಡ್ರಿ, ಕಂಠೀರಾಯಿ ವರಾಹ ಎಂಬ ಚಿನ್ನದ ನಾಣ್ಯವನ್ನು ಟಂಕಿಸಿದವರು ಯಾರಂತ ಕ್ವಶನ್ ಕೇಳಿದರೆ ಅದಕ್ಕೆ ಸರಿಯಾದ ಉತ್ತರ ನೋಡ್ರಿ ಕಂಠೀರವ ನರಸಿಂಹರಾಜ ಒಡೆಯರು. ನೋಡ್ರಿ, ಕಂಠೀರವ ನರಸಿಂಹರಾಜ ಒಡೆಯರು ಅದಲ್ಲ, ಇವರು ಕಂಠೀರಾಯಿ ವರಾಹ ಎಂಬ ಚಿನ್ನದ ನಾಣ್ಯವನ್ನು ಟಂಕಿಸ್ತಾರೆ. ಇದು ಕೂಡ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ಆದ್ದರಿಂದ ಇದು ಕೂಡ ಭಾಳ ಇಂಪಾರ್ಟೆಂಟ್ ಕ್ವಶನ್ ಇದೆ, ನೆನಪಿರ್ರಿ, ನೋಟ್ ಮಾಡ್ಕೊರಿ. ನಂತರ ನೋಡ್ರಿ, ಚಾಮುಂಡಿ ಬೆಟ್ಟಕ್ಕೆ ಮೆಟ್ಟಲು ಹಾಕಿಸಿ ನಂದಿ ವಿಗ್ರಹ ಸ್ಥಾಪಿಸಿದವರು. ನೋಡ್ರಿ, ಚಾಮುಂಡಿ ಬೆಟ್ಟಕ್ಕೆ ಮೆಟ್ಟಲು ಹಾಕಿ ಆ ಮೆಟ್ಟಲು ಮುಂದೆ ನಂದಿ ವಿಗ್ರಹ ಸ್ಥಾಪಿಸಿದವರು ಅಂತ ಒಂದ್ಸಲ KS ಪರೀಕ್ಷೆಯಲ್ಲಿ ಕ್ವಶನ್ ಆಗಿದೆ. ನೋಡ್ರಿ, KS ಪರೀಕ್ಷೆಯಲ್ಲಿ ಆಗಿದೆ, PSIಲಿ ಕೇಳಿದಾನೆ. ನೋಡ್ರಿ, PSIಲಿ ಕೇಳಿದಾನೆ, PC ಪರೀಕ್ಷೆ ಕ್ವಶನ್ ಕೇಳಿದಾನೆ, ಭಾಳ ಎಕ್ಸಾಮ್ ಕ್ವಶನ್ ಕೇಳಿದಾನೆ. ನೋಡ್ರಿ, ಚಾಮುಂಡಿ ಬೆಟ್ಟಕ್ಕೆ ಮೆಟ್ಟಿಲು ಹಾಕಿಸಿ ನಂದಿ ವಿಗ್ರಹ ಸ್ಥಾಪಿಸಿದವರು ಅಂತ ಕ್ವಶನ್ ಕೇಳಿದರೆ ಆಪ್ಷನ್ ನೋಡ್ರಿ, ಮುಮ್ಮಡಿ ಕೃಷ್ಣರಾಜ ಒಡೆಯರು, ನಾಲ್ವಡಿ ಕೃಷ್ಣರಾಜ ಒಡೆಯರು, ರಾಜ ಒಡೆಯರು, ದೊಡ್ಡ ದೇವರಾಜ ಒಡೆಯರು. ನೋಡ್ರಿ, ಚಾಮುಂಡಿ ಬೆಟ್ಟಕ್ಕೆ ಮೆಟ್ಟಿಲು ಹಾಕಿಸಿ ನಂದಿ ವಿಗ್ರಹ ಸ್ಥಾಪಿಸಿದರು ಅಂತ ಕ್ವಶನ್ ಕೇಳಿದರೆ ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ದೊಡ್ಡ ದೇವರಾಜ ಒಡೆಯರು. ನೋಡ್ರಿ, ದೊಡ್ಡ ದೇವರಾಜ ಒಡೆಯರು ಅದಾರಲ್ಲ, ಇವರು ಚಾಮುಂಡಿ ಬೆಟ್ಟಕ್ಕೆ ಮೆಟ್ಟಿಲು ಹಾಕಿಸಿ ನಂತರ ಅದರ ಮುಂದೆ ನಂದಿ ವಿಗ್ರಹವನ್ನು ಸ್ಥಾಪನೆ ಮಾಡ್ತಾರೆ. ಇದೇ ಕ್ವಶನ್ KS ಪರೀಕ್ಷೆಯಲ್ಲಿ ಕೇಳಿದ್ದಾನೆ, PSIಲಿ ಕೇಳಿದ್ದಾನೆ, PC ಪರೀಕ್ಷೆಯಲ್ಲಿ ಎಲ್ಲ ಪರೀಕ್ಷೆಯಲ್ಲಿ ಕ್ವಶನ್ ಕೇಳಿದ್ದಾನೆ. ಚಾಮುಂಡಿ ಬೆಟ್ಟಕ್ಕೆ ಮೆಟ್ಟಿಲು ಹಾಕಿಸಿ ನಂದಿ ವಿಗ್ರಹ ಸ್ಥಾಪಿಸಿದವರು ದೊಡ್ಡ ದೇವರಾಜ ಒಡೆಯರು, ನೆನಪಿರಲಿ, ನೋಟ್ ಮಾಡ್ಕೊರಿ. ನಂತರ ನೋಡ್ರಿ, ಮೊಘಲರಿಂದ ಬೆಂಗಳೂರನ್ನು ಗುತ್ತಿಗೆಯಾಗಿ ಪಡೆದವರು. ಅಂದರೆ ಮೊಘಲರು ಬೆಂಗಳೂರನ್ನು ವಶಪಡಿಸಿಕೊಂಡಿರ್ತಾರೆ, ಅವರಿಂದ ಬೆಂಗಳೂರನ್ನು ಅಲ್ಲ, ಮೊಘಲರಿಂದ ಬೆಂಗಳೂರನ್ನು ಗುತ್ತಿಗೆಯಾಗಿ ಅಂದರೆ ಮರಳಿ ಪಡೆದ ಮೈಸೂರಿನ ಅರಸರಂತ ಭಾಳ ಸಲ ಎಕ್ಸಾಮ್ ಕ್ವಶನ್ ಕೇಳಿದಾನೆ. ಮೊಘಲರಿಂದ ಬೆಂಗಳೂರನ್ನು ಗುತ್ತಿಗೆಯಾಗಿ ಪಡೆದವರೆಂದರೆ ಮುಮ್ಮಡಿ ಕೃಷ್ಣರಾಜ ಒಡೆಯರು, ನಾಲ್ವಡಿ ಕೃಷ್ಣರಾಜ ಒಡೆಯರು, ಚಿಕ್ಕ ದೇವರಾಜ ಒಡೆಯರು, ದೊಡ್ಡ ದೇವರಾಜ ಒಡೆಯರು. ನೋಡ್ರಿ, ಮೊಘಲರಿಂದ ಬೆಂಗಳೂರನ್ನು 1 ಲಕ್ಷ ರೂಪಾಯಿಗೆ, ನೋಡ್ರಿ ದುಡ್ಡು ಕೇಳ್ಬೋದು, 1 ಲಕ್ಷ ರೂಪಾಯಿಗೆ ಗುತ್ತಿಗೆಯಾಗಿ ಪಡೆಯುತ್ತಾರೆ. ಅವರು ಯಾರಂತ ಕ್ವಶನ್ ಕೇಳಿದರೆ ಅದಕ್ಕೆ ಸರಿಯಾದ ಉತ್ತರ ಅಂದರೆ ಚಿಕ್ಕ ದೇವರಾಜ ಒಡೆಯರು. ನೋಡ್ರಿ, ಚಿಕ್ಕ ದೇವರಾಜ ಒಡೆಯರಲ್ಲ, ಇವರು ಮೊಘಲರಿಂದ ಬೆಂಗಳೂರನ್ನು 1 ಲಕ್ಷ ರೂಪಾಯಿಗೆ, ನೋಡ್ರಿ, 1 ಲಕ್ಷ ರೂಪಾಯಿಗೆ ಮೊಘಲರಿಂದ ಬೆಂಗಳೂರನ್ನು ಗುತ್ತಿಗೆಯಾಗಿ ಪಡೆಯುತ್ತಾರೆ. ಇದೇ ಕ್ವಶನ್ ಭಾಳ ಎಕ್ಸಾಮ್ ಕ್ವಶನ್ ಕೇಳಿದ್ದಾನೆ. ಮೊಘಲರಿಂದ ಬೆಂಗಳೂರನ್ನು ಪಡೆದ ಮೈಸೂರು ಅರಸ ಅಂತ ಕೇಳಿದೆ ಚಿಕ್ಕ ದೇವರಾಜ ಒಡೆಯರು, ನೆನಪಿರಲಿ. ನಂತರ ನೋಡ್ರಿ, ಕರ್ನಾಟಕ ಚಕ್ರವರ್ತಿ ಎಂಬ ಬಿರುದು ಪಡೆದ ಮೈಸೂರಿನ ದೊರೆ. ಇದಂತೂ ಲಾಸ್ಟ್ ಟೈಮ್ FDA ಪರೀಕ್ಷೆಯಲ್ಲಿ ಕ್ವಶನ್ ಕೇಳಿದ್ದಾನೆ. ನೋಡ್ರಿ, ಇದೇ ಕ್ವಶನ್ ಕೇಳಿದ್ದಾನೆ FDA ಪರೀಕ್ಷೆಯಲ್ಲಿ. ಕರ್ನಾಟಕ ಚಕ್ರವರ್ತಿ ಎಂಬ ಬಿರುದು ಪಡೆದ ಮೈಸೂರಿನ ದೊರೆ ಅಂತ ಕ್ವಶನ್ ಕೇಳಿದ್ದಾನೆ. ನೋಡ್ರಿ, ಆಪ್ಷನ್ ನೋಡ್ರಿ, ಮುಮ್ಮಡಿ ಕೃಷ್ಣರಾಜ ಒಡೆಯರು, ನಾಲ್ವಡಿ ಕೃಷ್ಣರಾಜ ಒಡೆಯರು, ಚಿಕ್ಕ ದೇವರಾಜ ಒಡೆಯರು, ದೊಡ್ಡ ದೇವರಾಜ ಒಡೆಯರು. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಚಿಕ್ಕ ದೇವರಾಜ ಒಡೆಯರು. ನೋಡ್ರಿ, ಚಿಕ್ಕ ದೇವರಾಜ ಒಡೆಯರಿಗೆ ಕರ್ನಾಟಕ ಚಕ್ರವರ್ತಿ ಎಂಬ ಬಿರುದಿರುತ್ತೆ. ಇದನ್ನು ಲಾಸ್ಟ್ ಟೈಮ್ FDA ಪರೀಕ್ಷೆಯಲ್ಲಿ ಕ್ವಶನ್ ಕೇಳಿದ್ದಾನೆ, ಪೊಲೀಸ್ ಕಾನ್ಸ್ಟೇಬಲ್ ಪರೀಕ್ಷೆಯಲ್ಲಿ ಕ್ವಶನ್ ಆಗಿದೆ, ಆಲ್ಮೋಸ್ಟ್ ಎಲ್ಲ ಪರೀಕ್ಷೆಯಲ್ಲಿ ಕ್ವಶನ್ ಕೇಳಿದ್ದಾನೆ. ಕರ್ನಾಟಕ ಚಕ್ರವರ್ತಿ ಎಂಬ ಬಿರುದು ಪಡೆದ ಮೈಸೂರಿನ ದೊರೆ ಅಂತ ಕ್ವಶನ್ ಕೇಳಿದರೆ ಚಿಕ್ಕ ದೇವರಾಜ ಒಡೆಯರು. ನೋಟ್ ಮಾಡ್ಕೋರಿ, ಎಕ್ಸಾಮಲ್ಲಿ ಕ್ವಶನ್ ಪಕ್ಕಾ ಕೇಳ್ತಾ ಬರ್ತಾನೆ. ನಂತರ ನೋಡ್ರಿ, ಅಟಾರ ಕಚೇರಿಯನ್ನು ಸ್ಥಾಪಿಸಿದವರು. ನೋಡ್ರಿ, ಇದು ಕ್ವಶನ್ ಅಂತೂ ಎಲ್ಲ ಎಕ್ಸಾಮಲ್ಲಿ ಕ್ವಶನ್ ಕೇಳಿದಾನೆ. ಎವರ್ ಗ್ರೀನ್ ಕ್ವಶನ್ ಅಂದರೆ ಇದೆ. ಅಟಾರ ಕಚೇರಿಯನ್ನು ಸ್ಥಾಪಿಸಿದವರು ಮುಮ್ಮಡಿ ಕೃಷ್ಣರಾಜ ಒಡೆಯರು, ನಾಲ್ವಡಿ ಕೃಷ್ಣರಾಜ ಒಡೆಯರು, ಚಿಕ್ಕ ದೇವರಾಜ ಒಡೆಯರು, ದೊಡ್ಡ ದೇವರಾಜ ಒಡೆಯರು. ನೋಡ್ರಿ, ಅಟಾರ ಕಚೇರಿಯನ್ನು ಸ್ಥಾಪಿಸಿದಂಥ ಕ್ವಶನ್ ಕೇಳ್ತಾ ಬರ್ತಾನೆ. ಇದಕ್ಕೆ ಸರಿಯಾದ ಉತ್ತರ ಅಂದರೆ ಚಿಕ್ಕ ದೇವರಾಜ ಒಡೆಯರು. ನೋಡ್ರಿ, ಚಿಕ್ಕ ದೇವರಾಜ ಒಡೆಯರು 1884ರಲ್ಲಿ, ನೋಡ್ರಿ, 1884ರಲ್ಲಿ ಅಟಾರ ಕಚೇರಿ ಸ್ಥಾಪಿಸ್ತಾರೆ. ನೋಡ್ರಿ, ಆಗಿನ ಅಟಾರ ಕಚೇರಿ ಈಗ ನೋಡ್ರಿ, ಆಗಿನ ಅಟಾರ ಕಚೇರಿ ಇದ್ರೆ ಈಗಿನ ಬೆಂಗಳೂರಿನ ಹೈಕೋರ್ಟ್ ಆಗಿದೆ. ನೋಡ್ರಿ, ಬೆಂಗಳೂರಿನಲ್ಲಿರುವ ಹೈಕೋರ್ಟ್. ನೋಡ್ರಿ, ಬೆಂಗಳೂರಿನಲ್ಲಿರುವ ಹೈಕೋರ್ಟ್, ಆಗಿನ ಅಟಾರ ಕಚೇರಿ, ಈಗಿನ ಬೆಂಗಳೂರಿನ ಹೈಕೋರ್ಟ್. ನೋಡ್ರಿ, ಸ್ಕ್ರೀನ್ ಮೇಲೆ ಬರೆಯೋಕ್ಕೆ ಸರಿಯಾಗೋದಿಲ್ಲ, ಆದರೂ ನನಗೆ ಕೈಲಾದಷ್ಟು ನಾನು ಬರೆಯುತ್ತಿದ್ದೇನೆ. ಅರ್ಥ ಮಾಡ್ಕೊರಿ, ನಾ ಹೇಳೋದಷ್ಟು ಕೇಳ್ಕೊರಿ ಸಾಕು. ನೋಡ್ರಿ, ಅಟಾರ ಕಚೇರಿಯನ್ನು ಚಿಕ್ಕದೇವರಾಜ ಒಡೆಯರು 1884ರಲ್ಲಿ, ನೋಡ್ರಿ, ಇಲ್ಲಿ ಬರ್ತೀನಿ ನೋಡ್ರಿ, 1884ರಲ್ಲಿ ಸ್ಥಾಪನೆ ಮಾಡ್ತಾರೆ. ಆಗಿನ ಅಟಾರ ಕಚೇರಿ ಇದೆಲ್ಲ ಈಗಿನ ಬೆಂಗಳೂರಿನಲ್ಲಿರುವ ಹೈಕೋರ್ಟ್ ಆಗಿದೆ. ಇದು ಕೂಡ ಕ್ವಶನ್ ಕೇಳುವ ಚಾನ್ಸಸ್ ಇದೆ. ಲಾಸ್ಟ್ ಟೈಮ್ SDA ಪರೀಕ್ಷೆಯಲ್ಲಿ ಒಂದು ಕ್ವಶನ್ ಕೇಳಿದ, ಹೈಕೋರ್ಟ್, ಬೆಂಗಳೂರಲ್ಲಿರುವ ಹೈಕೋರ್ಟನ್ನು ಯಾವಾಗ ಸ್ಥಾಪನೆ ಮಾಡಿದ ಕ್ವಶನ್ ಕೇಳಿದ. ಅದು ಅಟಾರ ಕಚೇರಿ ಆಗಿರುತ್ತೆ ಹೈಕೋರ್ಟು. ಅದು ನೋಡ್ರಿ, 1884ರಲ್ಲಿ ಬೆಂಗಳೂರಿನಲ್ಲಿರುವ ಹೈಕೋರ್ಟನ್ನು ಚಿಕ್ಕದೇವರಾಜ ಒಡೆಯರು ಸ್ಥಾಪನೆ ಮಾಡ್ತಾರೆ. ಇದು ಕೂಡ ಭಾಳ ಎಕ್ಸಾಮ್ ಕ್ವಶನ್ ಕೇಳಿದಾನೆ, ನೋಟ್ ಮಾಡ್ಕೊರಿ. ನಂತರ ನೋಡ್ರಿ, ಕರ್ನಾಟಕದಲ್ಲಿ ಅಂಚೆ ಇಲಾಖೆ ಸ್ಥಾಪಿಸಿದ ಒಡೆಯರು. ನೋಡ್ರಿ, ಇದು ಕೂಡ ಭಾಳ ಸಲ ಎಕ್ಸಾಮಲ್ಲಿ ಕ್ವಶನ್ ಕೇಳಿದಾನೆ. ಕರ್ನಾಟಕದಲ್ಲಿ ಅಂಚೆ ಇಲಾಖೆ ಸ್ಥಾಪಿಸಿದ ಒಡೆಯರು ಮುಮ್ಮಡಿ ಕೃಷ್ಣರಾಜ ಒಡೆಯರು, ನಾಲ್ವಡಿ ಕೃಷ್ಣರಾಜ ಒಡೆಯರು, ಚಿಕ್ಕ ದೇವರಾಜ ಒಡೆಯರು, ನೋಡ್ರಿ, ದೊಡ್ಡ ದೇವರಾಜ ಒಡೆಯರು. ನೋಡ್ರಿ, ಕರ್ನಾಟಕದಲ್ಲಿ ಅಂಚೆ ಇಲಾಖೆ ಸ್ಥಾಪಿಸಿದ ಒಡೆಯರು ಅಂತ ಕ್ವಶನ್ ಕೇಳಿದರೆ ಅದಕ್ಕೆ ಸರಿಯಾದ ಉತ್ತರ ಚಿಕ್ಕ ದೇವರಾಜ ಒಡೆಯರು. ನೋಡ್ರಿ, ಚಿಕ್ಕ ದೇವರಾಜ ಒಡೆಯರದರಲ್ಲ, ಇವರು ಕರ್ನಾಟಕದಲ್ಲಿ ಅಂಚೆ ಇಲಾಖೆಯನ್ನು ಸ್ಥಾಪನೆ ಮಾಡ್ತಾರೆ. ಇದು ಕೂಡ ಒಂದ್ಸಲ KAS ಪರೀಕ್ಷೆಯಲ್ಲಿ ಕ್ವಶನ್ ಕೇಳಿದಾನೆ. ಕರ್ನಾಟಕದಲ್ಲಿ ಅಂಚೆ ಇಲಾಖೆಯನ್ನು ಸ್ಥಾಪಿಸಿದ ಮೈಸೂರಿನ ಒಡೆಯರು ಅಂತ ಕ್ವಶನ್ ಕೇಳಿದರೆ ಅದು ಚಿಕ್ಕ ದೇವರಾಜ ಒಡೆಯರು, ನೋಟ್ ಮಾಡ್ಕೊರಿ. ನಂತರ ನೋಡ್ರಿ, ನವಕೋಟಿ ನಾರಾಯಣ. ಇದಂತೂ ಎಲ್ಲ ಎಕ್ಸಾಮ್ ಕ್ವಶನ್ ಕೇಳಿದಾನೆ. ನೀವು ಯಾವುದೇ ಎಕ್ಸಾಮ್ ಬರೀರಿ, ಅದರಲ್ಲಿ ಮೈಸೂರಿನ ಅರಸರ ಮೇಲೆ ಕ್ವಶನ್ ಕೇಳಿದರೆ ಈ ಕ್ವಶನ್ ಪಕ್ಕಾ ಇರುತ್ತೆ. ನವಕೋಟಿ ನಾರಾಯಣ ಎಂಬ ಬಿರುದು ಪಡೆದವರು ಯಾರು? ಮುಮ್ಮಡಿ ಕೃಷ್ಣರಾಜ ಒಡೆಯರು, ನಾಲ್ವಡಿ ಕೃಷ್ಣರಾಜ ಒಡೆಯರು, ಚಿಕ್ಕ ದೇವರಾಜ ಒಡೆಯರು, ದೊಡ್ಡ ದೇವರಾಜ ಒಡೆಯರು. ನೋಡ್ರಿ, ನವಕೋಟಿ ನಾರಾಯಣ ಎಂಬ ಬಿರುದು ಪಡೆದವರು ಯಾರಂತ ಕ್ವಶನ್ ಕೇಳಿದರೆ ಅದಕ್ಕೆ ಸರಿಯಾದ ಉತ್ತರ ಅಂದರೆ ಚಿಕ್ಕ ದೇವರಾಜ ಒಡೆಯರು. ನೋಡ್ರಿ, ಚಿಕ್ಕ ದೇವರಾಜ ಒಡೆಯರದಲ್ಲ, ಇವರು ನವಕೋಟಿ ನಾರಾಯಣ ಎಂಬ ಬಿರುದನ್ನು ಪಡೆದಿರುತ್ತಾರೆ. ಇದು ಕೂಡ ಭಾಳ ಎಕ್ಸಾಮ್ನಲ್ಲಿ ಕ್ವಶನ್ ಆಗಿದೆ. ನವಕೋಟಿ ನಾರಾಯಣ ಎಂಬ ಬಿರುದು ಪಡೆದ ದೊರೆ ಅಂತ ಕೇಳಿದರೆ ಚಿಕ್ಕ ದೇವರಾಜ ಒಡೆಯರು, ನೆನಪಿರಲಿ, ನೋಟ್ ಮಾಡ್ಕೊರಿ. ನಂತರ ನೋಡ್ರಿ, ಚಿಕ್ಕ ದೇವರಾಜ ಬಿನ್ನಪಂ ಎಂಬ ಕನ್ನಡ ಕಾವ್ಯ ಬರೆದವರು ಯಾರು? ನೋಡ್ರಿ, ಚಿಕ್ಕ ದೇವರಾಜ ಬಿನ್ನಪಂ ಎಂಬ ಕಾವ್ಯ ಯಾವ ಭಾಷೆಯಲ್ಲಿದೆ ಅಂತ ಕ್ವಶನ್ ಕೇಳಿದ್ರೆ ಒಂದ್ಸಲ, ಅದು ನೋಡ್ರಿ ಕನ್ನಡ ಭಾಷೆಯಲ್ಲಿದೆ, ನೆನಪಿರಲಿ. ನೋಡ್ರಿ, ಚಿಕ್ಕ ದೇವರಾಜ ಬಿನ್ನಪಂ ಎಂಬ ಕಾವ್ಯವಿದೆಯಲ್ಲ ಅಥವಾ ಕೃತಿ ಯಾವ ಭಾಷೆಯಲ್ಲಿದೆ ಅಂತ ಕ್ವಶನ್ ಕೇಳ್ತಾ ಬರ್ತಾನೆ. ಅದು ಕನ್ನಡ ಭಾಷೆಯಲ್ಲಿದೆ, ನೆನಪಿರಲಿ. ಅದನ್ನು ಬರೆದವರು ಅಂತ ಕ್ವಶನ್ ಕೇಳ್ಬೋದು. ನೋಡ್ರಿ, ರಾಜ ಒಡೆಯರು, ಸರ್ ಎಂ ವಿಶ್ವೇಶ್ವರಯ್ಯ, ಚಿಕ್ಕ ದೇವರಾಜ ಒಡೆಯರು, ದೊಡ್ಡ ದೇವರಾಜ ಒಡೆಯರು. ನೋಡ್ರಿ, ಕನ್ನಡ ಚಿಕ್ಕ ದೇವರಾಜ ಭಿನ್ನಪ ಎಂಬ ಕಾವ್ಯ ಬರೆದವರು ಚಿಕ್ಕ ದೇವರಾಜ ಒಡೆಯರು. ಅದು ಯಾವ ಭಾಷೆಯಲ್ಲಿ ಅಂತ ಕ್ವಶನ್ ಕೇಳಿದರೆ ಅದು ಕನ್ನಡ ಕಾವ್ಯ. ನೋಡ್ರಿ, ಅದು ಕನ್ನಡ ಭಾಷೆಯಲ್ಲಿದೆ. ಕ್ವಶನ್ ಕೇಳಿದಾನೆ ಒಂದ್ಸಲ SSC ಪರೀಕ್ಷೆಯಲ್ಲಿ, ಚಿಕ್ಕ ದೇವರಾಜ ಭಿನ್ನಪ ಎಂಬ ಕಾವ್ಯ ಯಾವ ಭಾಷೆಯಲ್ಲಿ ರಚನೆಯಾಗಿದೆ ಅಂತ ಕ್ವಶನ್ ಕೇಳಿದ್ದಾನೆ. ಅದು ಕನ್ನಡ ಭಾಷೆ, ಬರೆದವರು ಚಿಕ್ಕ ದೇವರಾಜ ಒಡೆಯರು. ಇಷ್ಟೆಲ್ಲ ನೀವು ವಿಚಾರ ತಿಳ್ಕೊಂಡ್ರೆ ಸಾಕು. ನಂತರ ನೋಡ್ರಿ, ಮುಮ್ಮಡಿ ಕೃಷ್ಣರಾಜ ಒಡೆಯರ ಪರವಾಗಿ ಅಧಿಕಾರ ನಡೆಸುತ್ತಿದ್ದ ದಿವಾನರು. ಅಂದರೆ ಮುಮ್ಮಡಿ ಕೃಷ್ಣರಾಜ ಒಡೆಯರ ಪರವಾಗಿ ಅಧಿಕಾರ ನಡೆಸುತ್ತಿದ್ದ ದಿವಾನರು ಯಾರಂತ ಕ್ವಶನ್ ಕೇಳ್ತಾ ಬರ್ತಾನೆ. ನೋಡಿ, ದಿವಾನ್ ರಂಗಾಚಾರ್ಯ, ಕೆ ಶೇಷಾದ್ರಿ ಅಯ್ಯರ್, ದಿವಾನ್ ಪೂರ್ಣಯ್ಯ, ಕೆಂಪ ರಾಜಮಣ್ಣ. ನೋಡ್ರಿ, ಮುಮ್ಮಡಿ ಕೃಷ್ಣರಾಜ ಒಡೆಯರ ಪರವಾಗಿ ಅಧಿಕಾರ ನಡೆಸುತ್ತಿದ್ದ ದಿವಾನರಂತ ಕ್ವಶನ್ ಕೇಳ್ತಾ ಬರ್ತಾನೆ. ಅದಕ್ಕೆ ಸರಿಯಾದ ಉತ್ತರ ಅಂದರೆ ನೋಡ್ರಿ, ಪೂರ್ಣಯ್ಯ. ನೋಡ್ರಿ, ದಿವಾನ್ ಪೂರ್ಣಯ್ಯ ಅದಾರಲ್ಲ, ಇವರು ಮುಮ್ಮಡಿ ಕೃಷ್ಣರಾಜ ಒಡೆಯರ ಪರವಾಗಿ ಅಥವಾ ಅವರ ಅಧಿಕಾರಾವಧಿಯಲ್ಲಿ ದಿವಾನರಾಗಿ ಕೆಲಸ ಮಾಡ್ತಿರ್ತಾರೆ. ಇದು ಕೂಡ ಕ್ವಶನ್ ಆಗಿದೆ. ಮುಮ್ಮಡಿ ಕೃಷ್ಣರಾಜ ಒಡೆಯರ ದಿವಾನರಾಗಿ ಅಧಿಕಾರ ನಡೆಸಿದ್ದ ದಿವಾನರಂತ ಕ್ವಶನ್ ಕೇಳಿದರೆ ಅದು ದಿವಾನ್ ಪೂರ್ಣಯ್ಯ. ಇಷ್ಟೆಲ್ಲ ವಿಚಾರ ತಿಳ್ಕೊಂಡ್ರೆ ಸಾಕು. ನಂತರ ನೋಡ್ರಿ, ಪ್ರಜಾಪ್ರತಿನಿಧಿ ಸಭೆ. ಇದಂತೂ ಎಲ್ಲ ಎಕ್ಸಾಮ್ ಕ್ವಶನ್ ಕೇಳಿದಾನೆ. ಯಾವುದೇ ಎಕ್ಸಾಮ್ ಬರ್ರಿ ನೀವು, ಇದಂತೂ ಕ್ವಶನ್ ಭಾಳ ಪಕ್ಕ ಇಂಪಾರ್ಟೆಂಟ್ ಕ್ವಶನ್ ಇದು, ನೋಟ್ ಮಾಡ್ಕೊರಿ. ಪ್ರಜಾಪ್ರತಿನಿಧಿ ಸಭೆಯನ್ನು ಸ್ಥಾಪಿಸಿದವರು ಯಾರು? ಇದಂತೂ ಎಲ್ಲ ಎಕ್ಸಾಮ್ ಕ್ವಶನ್ ಆಗಿದೆ. ನೋಡಿರಿ, ಆಪ್ಷನ್ ನೋಡಿರಿ, ದಿವಾನ್ ರಂಗಾಚಾರ್ಯರು, ಕೆ ಶೇಷಾದ್ರಿ ಅಯ್ಯರ್, ದಿವಾನ್ ಪೂರ್ಣಯ್ಯ, ಕೆಂಪರಾಜಮ್ಮಣ್ಣ. ನೋಡ್ರಿ, ಪ್ರಜಾಪ್ರತಿನಿಧಿ ಸಭೆಯನ್ನು ಸ್ಥಾಪಿಸಿದವರು ಯಾರಂತ ಭಾಳ ಎಕ್ಸಾಮ್ ಕ್ವಶನ್ ಕೇಳಿದ್ದಾನೆ. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ನೋಡ್ರಿ, ರಂಗಾಚಾರ್ಯ. ನೋಡ್ರಿ, ರಂಗಾಚಾರ್ಯದಾರಲ್ಲ, ಇವರು 1887ರಲ್ಲಿ ನೋಡ್ರಿ, 1887ರಲ್ಲಿ ಪ್ರಜಾಪ್ರತಿನಿಧಿ ಸಭೆಯನ್ನು ಸ್ಥಾಪನೆ ಮಾಡ್ತಾರೆ. ನೋಡ್ರಿ, ವರ್ಷನೂ ಕೇಳ್ಬೋದು, ಯಾರು ಸ್ಥಾಪಿಸಿದಾರೆ ಅಂತ ಭಾಳ ಎಕ್ಸಾಮ್ ಕ್ವಶನ್ ಕೇಳಿದ್ದಾನೆ. ನೋಡ್ರಿ, ಅದು ದಿವಾನ್ ರಂಗಾಚಾರ್ಯರು 1887ರಲ್ಲಿ. ನೋಡ್ರಿ, ಇನ್ನೊಂದ್ಸಲ ಬರ್ತೀವಿ ನೋಡ್ರಿ, 1887ರಲ್ಲಿ ಪ್ರಜಾಪ್ರತಿನಿಧಿ ಸಭೆಯನ್ನು ದಿವಾನ್ ರಂಗಾಚಾರ್ಯರು ಸ್ಥಾಪನೆ ಮಾಡ್ತಾರೆ. ಈ ಕ್ವಶನ್ ಭಾಳ ಎಕ್ಸಾಮಲ್ಲಿ ಕ್ವಶನ್ ಕೇಳಿದಾನೆ. ಆದ್ದರಿಂದ ಈ ಕ್ವಶನ್ ಇಂಪಾರ್ಟೆಂಟ್ ಆಗುತ್ತೆ ಮುಂದೆ ಬರುವ ಪರೀಕ್ಷೆಯಲ್ಲಿ, ನೋಟ್ ಮಾಡ್ಕೋರಿ. ನಂತರ ನೋಡ್ರಿ, ಶಿವನ ಸಮುದ್ರದಲ್ಲಿ ಜಲವಿದ್ಯುತ್ ಶಕ್ತಿ ಕೇಂದ್ರವನ್ನು ಸ್ಥಾಪಿಸಿದವರು. ನೋಡ್ರಿ, ಇದು ಕೂಡ ಭಾಳ ಎಕ್ಸಾಮ್ ಕ್ವಶನ್ ಆಗಿದೆ. ಶಿವನ ಸಮುದ್ರದಲ್ಲಿ ಜಲವಿದ್ಯುತ್ ಶಕ್ತಿ ಕೇಂದ್ರವನ್ನು ಸ್ಥಾಪಿಸಿದವರು. ನೋಡ್ರಿ, ಇದನ್ನು ಇಂಡೈರೆಕ್ಟಾಗಿ ಕ್ವಶನ್ ಕೇಳ್ತಾ ಬರ್ತಾನೆ. ಆಪ್ಷನ್ ನೋಡ್ರಿ, ದಿವಾನ್ ರಂಗಾಚಾರ್ಯರು, ಕೆ ಶೇಷಾದ್ರಿ ಅಯ್ಯರ್, ದಿವಾನ್ ಪೂರ್ಣಯ್ಯ, ಕೆಂಪರಾಜಮ್ಮಣ್ಣ. ನೋಡ್ರಿ, ಶಿವನ ಸಮುದ್ರದಲ್ಲಿರುವ ಜಲವಿದ್ಯುತ್ ಶಕ್ತಿ ಕೇಂದ್ರ ಸ್ಥಾಪಿಸಿದರು ಅಂತ ಕ್ವಶನ್ ಕೇಳಿದರೆ ಅದಕ್ಕೆ ಸರಿಯಾದ ಉತ್ತರ ಕೆ ಶೇಷಾದ್ರಿ ಅಯ್ಯರ್. ನೋಡ್ರಿ, ಈ ಕೆ ಶೇಷಾದ್ರಿ ಅಯ್ಯರ್ ಅದಾರಲ್ಲ, ಇವರು ಶಿವನ ಸಮುದ್ರದಲ್ಲಿರುವ ಜಲವಿದ್ಯುತ್ ಶಕ್ತಿ ಕೇಂದ್ರವನ್ನು ಸ್ಥಾಪನೆ ಮಾಡ್ತಾರೆ. ಇದು ಕೂಡ ಒಂದ್ಸಲ SSC ಪರೀಕ್ಷೆ ಇಂಡೈರೆಕ್ಟ್ ಕ್ವಶನ್ ಕೇಳಿದ್ದಾನೆ. ನೋಡ್ರಿ, ನಾವು ಮೈಸೂರು ಒಡೆಯರ ಬಗ್ಗೆ ಅಷ್ಟೇ ತಿಳ್ಕೊಂಡಿರ್ತೀವಿ, ಆದರೆ ಅವರು ದಿವಾನರ ಬಗ್ಗೆ ಕ್ವಶನ್ ಕೇಳ್ತಾ ಬರ್ತಾನೆ, ನೆನಪಿರ್ಲಿ. ಇದು ಇಂಡೈರೆಕ್ಟಾಗಿ SSC ಪರೀಕ್ಷೆ ಕ್ವಶನ್, ಇದೇ ಕ್ವಶನ್ ಕೇಳಿದಾನೆ SSC ಪರೀಕ್ಷೆಯಲ್ಲಿ. ಶಿವನ ಸಮುದ್ರದಲ್ಲಿ ಜಲವಿದ್ಯುತ್ ಶಕ್ತಿ ಕೇಂದ್ರವನ್ನು ಸ್ಥಾಪಿಸಿದವರು ಕೆ ಶೇಷಾದ್ರಿ ಅಯ್ಯರ್. ಒಂದ್ಸಲ SSC ಪರೀಕ್ಷೆಯಲ್ಲಿ ಕ್ವಶನ್ ಆಗಿದೆ, ನೋಟ್ ಮಾಡ್ಕೊರಿ.
ನಂತರ ನೋಡ್ರಿ, ಸರ್ಕಾರಿ ನೌಕರರ ಆಯ್ಕೆಗಾಗಿ ಸ್ಪರ್ಧಾತ್ಮಕ ಸಿವಿಲ್ ಸರ್ವಿಸ್ ಪರೀಕ್ಷೆ ಆರಂಭಿಸಿದವರು. ನೋಡ್ರಿ, ಇದೇ ಕ್ವಶನ್ UPSCಯಲ್ಲಿ ನೋಡ್ರಿ, ಕಾಪಿ ಟು ಪೇಸ್ಟ್ ಇದೇ ಕ್ವಶನ್ UPSC ಪರೀಕ್ಷೆಯಲ್ಲಿ ಕ್ವಶನ್ ಕೇಳಿದ್ದಾನೆ. ನಿಮಗೆ ಡೌಟ್ ಇದ್ದರೆ ಹಿಂದಿನ ವರ್ಷದ UPSC ಪ್ರಶ್ನೆ ಪತ್ರಿಕೆ ತೆಗೆದು ನೋಡ್ರಿ, ಅದರಲ್ಲಿ ಕ್ವಶನ್ ಕೇಳಿದ್ದಾನೆ. ಸರ್ಕಾರಿ ನೌಕರರ ಆಯ್ಕೆಗಾಗಿ ಸ್ಪರ್ಧಾತ್ಮಕ ಸಿವಿಲ್ ಸರ್ವಿಸ್ ಪರೀಕ್ಷೆ ಆರಂಭಿಸಿದವರು. ನೋಡ್ರಿ, ಆಪ್ಷನ್ ನೋಡ್ರಿ, ದಿವಾನ್ ರಂಗಾಚಾರ್ಯರು, ಕೆ ಶೇಷಾದ್ರಿ ಅಯ್ಯರ್, ದಿವಾನ್ ಪೂರ್ಣಯ್ಯ, ಕೆಂಪ ರಾಜಮಣ್ಣ. ನೋಡ್ರಿ, ಸರ್ಕಾರಿ ನೌಕರರ ಆಯ್ಕೆಗಾಗಿ ಅವತ್ತೇ ಮೈಸೂರಿನ ಕಾಲದಲ್ಲಿ ಸ್ಪರ್ಧಾತ್ಮಕ ಸಿವಿಲ್ ಸರ್ವಿಸ್ ಪರೀಕ್ಷೆಯನ್ನು ಆರಂಭಿಸಿದರು ಅಂತ ಕ್ವಶನ್ ಕೇಳಿದ್ದಾನೆ UPSC ಪರೀಕ್ಷೆಯಲ್ಲಿ. ಅದಕ್ಕೆ ಸರಿಯಾದ ಉತ್ತರ ನೋಡ್ರಿ ಕೆ ಶೇಷಾದ್ರಿ ಅಯ್ಯರ್. ನೋಡ್ರಿ, ಕೆ ಶೇಷಾದ್ರಿ ಅಯ್ಯರ್ ಇದಾರಲ್ಲ, ಇವರು ಸರ್ಕಾರಿ ನೌಕರರ ಆಯ್ಕೆಯಾಗಿ ಸ್ಪರ್ಧಾತ್ಮಕ ಸಿವಿಲ್ ಪರೀಕ್ಷೆಯನ್ನು ನಡೆಸಿರ್ತಾರೆ. ಇದೇ ಕ್ವಶನ್ UPSCಲಿ ಆಗಿದೆ. ಅದಕ್ಕೆ ಸರಿಯಾದ ಉತ್ತರ ಅಂದರೆ ಕೆ ಶೇಷಾದ್ರಿ ಅಯ್ಯರ್ ಸರ್ಕಾರಿ ನೌಕರರ ಆಯ್ಕೆಗಾಗಿ ಸ್ಪರ್ಧಾತ್ಮಕ ಸಿವಿಲ್ ಪರೀಕ್ಷೆಯನ್ನು ಆರಂಭ ಮಾಡ್ತಾರೆ. ಇಷ್ಟೆಲ್ಲ ವಿಚಾರ ತಿಳ್ಕೊಂಡ್ರೆ ಸಾಕು, ನೋಟ್ ಮಾಡ್ಕೊರಿ. ನಂತರ ನೋಡ್ರಿ, ಆಧುನಿಕ ಮೈಸೂರಿನ ಶಿಲ್ಪಿ ಅಥವಾ ನಿರ್ಮಾತೃ. ಇದಂತೂ ಭಾಳ ಸಲ ಎಕ್ಸಾಮ್ ಕ್ವಶನ್ ಆಗಿದೆ, ನಿಮಗೂ ಗೊತ್ತಿರುತ್ತೆ ಯಾರಂತ. ಆಧುನಿಕ ಮೈಸೂರಿನ ಶಿಲ್ಪಿ ಅಥವಾ ನಿರ್ಮಾತೃ ಯಾರಂತ ಕ್ವಶನ್ ಕೇಳಿದರೆ ಮುಮ್ಮಡಿ ಕೃಷ್ಣರಾಜ ಒಡೆಯರು, ಕೆ ಶೇಷಾದ್ರಿ ಅಯ್ಯರ್, ದಿವಾನ್ ಪೂರ್ಣಯ್ಯ, ಸರ್ ಎಂ ವಿಶ್ವೇಶ್ವರಯ್ಯ. ನೋಡ್ರಿ, ಆಧುನಿಕ ಮೈಸೂರಿನ ಶಿಲ್ಪಿ ಅಥವಾ ನಿರ್ಮಾತೃ ಅಂತ ಕ್ವಶನ್ ಕೇಳಿದರೆ ಅದಕ್ಕೆ ಸರಿಯಾದ ಉತ್ತರ ಸರ್ ಎಂ ವಿಶ್ವೇಶ್ವರಯ್ಯ. ನೋಡ್ರಿ, ಸರ್ ಎಂ ವಿಶ್ವೇಶ್ವರಯ್ಯ ನಾವು ಆಧುನಿಕ ಮೈಸೂರಿನ ಶಿಲ್ಪಿ ಅಥವಾ ನಿರ್ಮಾತೃ ಅಂತ ಕರಿತೀವಿ. ಈ ಕ್ವಶನ್ ಭಾಳ ಎಕ್ಸಾಮ್ ಕ್ವಶನ್ ಆಗಿದೆ, ನೋಟ್ ಮಾಡ್ಕೊರಿ ಸಾಕು. ನಂತರ ನೋಡ್ರಿ, ಸರ್ ಎಂ ವಿಶ್ವೇಶ್ವರಯ್ಯನವರು ಮೈಸೂರು ವಿಶ್ವವಿದ್ಯಾಲಯವನ್ನು ಸ್ಥಾಪಿಸಲಾದ ವರ್ಷ. ನೋಡ್ರಿ, ಮೈಸೂರು ವಿಶ್ವವಿದ್ಯಾಲಯ ಸ್ಥಾಪನೆಯಾದ ವರ್ಷ ಅಂತ ಕೇಳ್ತಿದ್ದಾನೆ. ನೋಡ್ರಿ, ಮೈಸೂರು ವಿಶ್ವವಿದ್ಯಾಲಯ ಸ್ಥಾಪನೆ ಮಾಡಿದವರು ಸರ್ ಎಂ ವಿಶ್ವೇಶ್ವರಯ್ಯ ಅವರ ಅವಧಿಯಲ್ಲಿ. ಅದು ಸ್ಥಾಪನೆಯಾದ ವರ್ಷ ಅಂತ ಕೇಳಿದರೆ ಆಪ್ಷನ್ ನೋಡ್ರಿ, 1911, 1913, 1915, 1916. ನೋಡ್ರಿ, ಸರ್ ಎಂ ವಿಶ್ವೇಶ್ವರಯ್ಯನವರು ಮೈಸೂರು ವಿಶ್ವವಿದ್ಯಾಲಯ ಸ್ಥಾಪನೆ ಮಾಡ್ತಾರೆ, ಅದರ ವರ್ಷ ಕೇಳ್ತಾ ಬರ್ತಾನೆ. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಅಂದರೆ 1916ರಲ್ಲಿ. ನೋಡ್ರಿ, 1916ರಲ್ಲಿ ಕರ್ನಾಟಕದಲ್ಲಿ ಪ್ರಥಮವಾಗಿ ಸ್ಥಾಪನೆಯಾದ ವಿಶ್ವವಿದ್ಯಾಲಯ ಅಂತ ಕೇಳಿದರೆ ಅದು ಮೈಸೂರು ವಿಶ್ವವಿದ್ಯಾಲಯ. ಸ್ಥಾಪಕರು ಸರ್ ಎಂ ವಿಶ್ವೇಶ್ವರಯ್ಯ. ಈ ಕ್ವಶನ್ ಭಾಳ ಸಲ ಎಕ್ಸಾಮ್ ಕ್ವಶನ್ ಕೇಳಿದಾನೆ. ಕರ್ನಾಟಕದಲ್ಲಿ ಸ್ಥಾಪನೆಯಾದ ಮೊದಲ ವಿಶ್ವವಿದ್ಯಾಲಯ ಮೈಸೂರು ವಿಶ್ವವಿದ್ಯಾಲಯ 1916ರಲ್ಲಿ, ಸ್ಥಾಪಕರು ಸರ್ ಎಂ ವಿಶ್ವೇಶ್ವರಯ್ಯ. ಇಷ್ಟು ವಿಚಾರ ತಿಳ್ಕೊಂಡ್ರೆ ಸಾಕು. ನಂತರ ನೋಡ್ರಿ, ಬೆಂಗಳೂರಿನಲ್ಲಿ ಭಾರತೀಯ ವಿಜ್ಞಾನ ಸಂಸ್ಥೆ ಆರಂಭವಾದ ವರ್ಷ. ನೋಡ್ರಿ, ಬೆಂಗಳೂರಿನಲ್ಲಿ ಭಾರತೀಯ ವಿಜ್ಞಾನ ಸಂಸ್ಥೆ ಇಂಡಿಯನ್ ಸೈನ್ಸ್ ಆರ್ಗನೈಸೇಷನ್ ಸ್ಥಾಪನೆಯಾದ ವರ್ಷ ಅಂತ ಕ್ವಶನ್ ಕೇಳ್ತಾ ಬರ್ತಾನೆ. ನೋಡ್ರಿ, 1911, 1913, 1915, 1916. ನೋಡ್ರಿ, ಬೆಂಗಳೂರಿನಲ್ಲಿ ಭಾರತೀಯ ವಿಜ್ಞಾನ ಸಂಸ್ಥೆ ಆರಂಭವಾದ ವರ್ಷ ಅಂತ ಕ್ವಶನ್ ಕೇಳಿದರೆ ಅದಕ್ಕೆ ಸರಿಯಾದ ಉತ್ತರ ನೋಡ್ರಿ 1911ರಲ್ಲಿ. ನೋಡ್ರಿ, 1911ರಲ್ಲಿ ಬೆಂಗಳೂರಿನಲ್ಲಿ ಭಾರತೀಯ ವಿಜ್ಞಾನ ಸಂಸ್ಥೆ ಸ್ಥಾಪನೆಯಾಗುತ್ತೆ. ಇದೇ ಕ್ವಶನ್ ಎಕ್ಸಾಮಲ್ಲಿ ಕೇಳ್ತಾ ಬರ್ತಾನೆ. ನೋಡ್ರಿ, ಬೆಂಗಳೂರಿನಲ್ಲಿ ಭಾರತೀಯ ವಿಜ್ಞಾನ ಸಂಸ್ಥೆ ಆರಂಭವಾದ ವರ್ಷ 1911. ಇಷ್ಟೆಲ್ಲ ವಿಚಾರ ತಿಳ್ಕೊಂಡ್ರೆ ಸಾಕು. ನಂತರ ನೋಡ್ರಿ, 1913ರಲ್ಲಿ ಮೈಸೂರು ಬ್ಯಾಂಕನ್ನು ಸ್ಥಾಪಿಸಿದವರು. ನೋಡ್ರಿ, 1913ರಲ್ಲಿ ಮೈಸೂರು ಬ್ಯಾಂಕನ್ನು ಸ್ಥಾಪಿಸಿದವರು Sir Mirza Ismail, Sir M Visvesvaraya, K Seshadri Iyer, Raja Wadiyar. ನೋಡ್ರಿ, 1913ರಲ್ಲಿ ಮೈಸೂರು ಬ್ಯಾಂಕನ್ನು ಸ್ಥಾಪಿಸಿದವರು ಅಂತ ಭಾಳ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ಲಾಸ್ಟ್ ಟೈಮ್ ಗ್ರೂಪ್ ಸಿ ಎಕ್ಸಾಮಲ್ಲಿ ಆಗಿದೆ, FD ಆಗಲಿ, ಯಾವುದೇ ಎಕ್ಸಾಮ್ ಕ್ವಶನ್ ಪೇಪರ್ ನೋಡ್ರಿ. ಮೈಸೂರು ಬ್ಯಾಂಕನ್ನು ಸ್ಥಾಪಿಸಿದವರು ಅದು ಯಾವ ವರ್ಷ ಅಂತ ಕೇಳಿದ್ರೆ 1913ರಲ್ಲಿ. ನೋಡಿರಿ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ಸರ್ ಎಂ ವಿಶ್ವೇಶ್ವರಯ್ಯ. ನೋಡಿರಿ, ಸರ್ ಎಂ ವಿಶ್ವೇಶ್ವರಯ್ಯನವರೇ 1913ರಲ್ಲಿ, ನೋಡಿರಿ, 1913ರಲ್ಲಿ ಮೈಸೂರು ಬ್ಯಾಂಕನ್ನು ಸ್ಥಾಪನೆ ಮಾಡ್ತಾರೆ. ಇದು ಕೂಡ ಎಕ್ಸಾಮಲ್ಲಿ ಕ್ವಶನ್ ಆಗಿದೆ. ಮೈಸೂರು ಬ್ಯಾಂಕ್ ಸ್ಥಾಪನೆಯಾದ ವರ್ಷ 1913, ಸ್ಥಾಪಕರು ಸರ್ ಎಂ ವಿಶ್ವೇಶ್ವರಯ್ಯ. ಇಷ್ಟು ವಿಚಾರ ತಿಳ್ಕೊಂಡ್ರೆ ಸಾಕು. ನಂತರ ನೋಡ್ರಿ, ಮೈಸೂರಿನಿಂದ ಬೆಂಗಳೂರಿಗೆ ರಾಜಧಾನಿ ವರ್ಗಾಯಿಸಿದವರು. ನೋಡ್ರಿ, ಮೈಸೂರಿನಿಂದ ಬೆಂಗಳೂರಿಗೆ ರಾಜಧಾನಿ ವರ್ಗಾಯಿಸಿದವರು. ಇದು ಒಂದ್ಸಲ KAS ಪರೀಕ್ಷೆಯಲ್ಲಿ ಕ್ವಶನ್ ಆಗಿದೆ. ಇದೇ ಕ್ವಶನ್ KAS ಪರೀಕ್ಷೆಯಲ್ಲಿ ಕ್ವಶನ್ ಕೇಳಿದ್ದಾನೆ. ಭಾಳ ಇಂಪಾರ್ಟೆಂಟ್ ಕ್ವಶನ್ ಇದು. ಮೈಸೂರಿನಿಂದ ಬೆಂಗಳೂರಿಗೆ ರಾಜಧಾನಿ ವರ್ಗಾಯಿಸಿದವರು Sir Mirza Ismail, Sir M Visvesvaraya, K Seshadri Iyer, Mark Cubbon. ನೋಡ್ರಿ, ಮೈಸೂರಿನಿಂದ ಬೆಂಗಳೂರಿಗೆ ರಾಜಧಾನಿ ವರ್ಗಾಯಿಸಿದರು ಅಂತ ಕ್ವಶನ್ ಕೇಳ್ತಾ ಬರ್ತಾನೆ. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ಮಾರ್ಕ್ ಕಬ್ಬನ್. ನೋಡ್ರಿ, ಮಾರ್ಕ್ ಕಬ್ಬನ್ ಅದಾರಲ್ಲ, ಇವರು ಮೈಸೂರಿನಿಂದ ಬೆಂಗಳೂರಿಗೆ ರಾಜಧಾನಿಯನ್ನು ವರ್ಗಾವಣೆ ಮಾಡ್ತಾರೆ. ಇದೇ ಕ್ವಶನ್ KAS ಪರೀಕ್ಷೆಯಲ್ಲಿ ಆಗಿದೆ. ಭಾಳ ಇಂಪಾರ್ಟೆಂಟ್ ಕ್ವಶನ್ ಇದು. ಭಾಳ ಎಕ್ಸಾಮಲ್ಲಿನೂ ಕೂಡ ಕೇಳಿದ್ದಾನೆ. ನೋಡ್ರಿ, ಮೈಸೂರಿನಿಂದ ಬೆಂಗಳೂರಿಗೆ ರಾಜಧಾನಿ ವರ್ಗಾಯಿಸಿದವರು ಮಾರ್ಕ್ ಕಬ್ಬನ್. ಇಂಪಾರ್ಟೆಂಟ್ ಕ್ವಶನ್ ಇದು, ನೋಟ್ ಮಾಡ್ಕೋರಿ. ನಂತರ ನೋಡ್ರಿ, ಮೈಸೂರು ರಾಜ್ಯದಲ್ಲಿ ಹಾಕಲಾದ ಪ್ರಥಮ ರೈಲ್ವೆ ಮಾರ್ಗ. ಇದಂತೂ ಭಾಳ ಎಕ್ಸಾಮ್ ಕ್ವಶನ್ ಕೇಳಿದ್ದಾನೆ. ಮೈಸೂರು ರಾಜ್ಯದಲ್ಲಿ ಹಾಕಲಾದ ಪ್ರಥಮ ರೈಲ್ವೆ ಮಾರ್ಗ ಬೆಂಗಳೂರಿಂದ ಜೋಲಾರ್ಪೇಟೆ, ಗುಲ್ಬರ್ಗದಿಂದ ಹುಬ್ಬಳ್ಳಿ, ಕೋಲಾರದಿಂದ ಬೆಳಗಾವಿ, ಧಾರವಾಡದಿಂದ ಬೆಂಗಳೂರು. ನೋಡ್ರಿ, ಇನ್ನೂ ಸಲ ಹೇಳ್ತೀನಿ ನೋಡ್ರಿ, ಬೆಂಗಳೂರಿಂದ ಜೋಲಾರ್ಪೇಟೆ, ಗುಲ್ಬರ್ಗದಿಂದ ಹುಬ್ಬಳ್ಳಿ, ಕೋಲಾರದಿಂದ ಬೆಳಗಾವಿ, ಧಾರವಾಡದಿಂದ ಬೆಂಗಳೂರು. ನೋಡ್ರಿ, ಮೈಸೂರು ರಾಜ್ಯದಲ್ಲಿ ಹಾಕಲಾದ ಪ್ರಥಮ ರೈಲ್ವೆ ಮಾರ್ಗ ಅಂತ ಕ್ವಶನ್ ಕೇಳಿದರೆ ಅದಕ್ಕೆ ಸರಿಯಾದ ಉತ್ತರ ಅಂದರೆ ಬೆಂಗಳೂರಿಂದ ಜೋಲಾರ್ಪೇಟೆ. ನೋಡ್ರಿ, ಬೆಂಗಳೂರಿಂದ ಜೋಲಾರ್ಪೇಟೆ. ಒಂದ್ಸಲ ಕ್ವಶನ್ ಕೇಳಿದ್ದಾನೆ, ಬೆಂಗಳೂರಿಂದ ಜೋಲಾರ್ಪೇಟೆಯಲ್ಲಿ ಹಾಕಲಾದ ರೈಲ್ವೆ ಮಾರ್ಗ, ಹಾಗಾದರೆ ಜೋಲಾರ್ಪೇಟೆ ಕಂಡುಬರುವುದು ಯಾವ ರಾಜ್ಯದಲ್ಲಿ ಅಂತ ಕ್ವಶನ್ ಕೇಳ್ತಾ ಬರ್ತಾನೆ. ನೋಡ್ರಿ, ಜೋಲಾರ್ಪೇಟೆ ಕಂಡುಬರೋದು ತಮಿಳುನಾಡಲ್ಲಿ, ನೆನಪಿಟ್ಕೋರಿ. ನೋಡ್ರಿ, ಜೋಲಾರ್ಪೇಟೆ ಕಂಡುಬರೋದು ತಮಿಳುನಾಡು. ನೋಡ್ರಿ, ನಮ್ಮ ಕರ್ನಾಟಕದ ಬೆಂಗಳೂರಿಂದ ತಮಿಳುನಾಡಲ್ಲಿರುವ ಜೋಲಾರ್ಪೇಟೆಗೆ ಪ್ರಥಮ ಮೈಸೂರಿನಿಂದ ಪ್ರಥಮ ರೈಲ್ವೆ ಮಾರ್ಗ ಹಾಕಲಾಗುತ್ತೆ. ಇದು ಕೂಡ ಕ್ವಶನ್ ಕೇಳಿದ್ದಾನೆ. ಜೋಲಾರ್ಪೇಟೆ ಕಂಡುಬರೋದು ತಮಿಳುನಾಡಿನಲ್ಲಿ. ಇಷ್ಟೆಲ್ಲ ವಿಚಾರ ತಿಳ್ಕೊಂಡ್ರೆ ಸಾಕು. ನಂತರ ನೋಡ್ರಿ, ಬೆಂಗಳೂರಿನಲ್ಲಿ ನಿಮಾನ್ಸ್ ಸ್ಥಾಪಿಸಿದವರು. ನೋಡ್ರಿ, ನಿಮಾನ್ಸ್ ಅಂದರೆ ಮಾನಸಿಕ ಆಸ್ಪತ್ರೆ ಸ್ಥಾಪಿಸಿದವರು ಅಂತ ಕ್ವಶನ್ ಕೇಳ್ತಾ ಬರ್ತಾನೆ. ಆಪ್ಷನ್ ನೋಡ್ರಿ, Sir M Visvesvaraya, Sir Mirza Ismail, Kempegowda, ಯಾರೂ ಅಲ್ಲ. ನೋಡ್ರಿ, ಬೆಂಗಳೂರಿನಲ್ಲಿ ನಿಮಾನ್ಸ್ ಅಥವಾ ಮಾನಸಿಕ ಆಸ್ಪತ್ರೆ ಸ್ಥಾಪಿಸಿದವರು ಅಂತ ಕ್ವಶನ್ ಕೇಳಿದರೆ ನೋಡ್ರಿ, Sir M Visvesvaraya, Sir Mirza Ismail, Kempegowda, ಯಾರೂ ಅಲ್ಲ. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ಮಿರ್ಜಾ ಇಸ್ಮಾಯಿಲ್. ನೋಡ್ರಿ, ಸರ್ ಮಿರ್ಜಾ ಇಸ್ಮಾಯಿಲ್ ಇದಾರಲ್ಲ, ಇವರು ಬೆಂಗಳೂರಿನಲ್ಲಿ ನಿಮಾನ್ಸ್ ಅಥವಾ ಮಾನಸಿಕ ಆಸ್ಪತ್ರೆಯನ್ನು ಸ್ಥಾಪನೆ ಮಾಡ್ತಾರೆ. ಇದೇ ಕೂಡ ಭಾಳ ಎಕ್ಸಾಮ್ ಕ್ವಶನ್ ಕೇಳಿದ್ದಾನೆ. ಆದ್ದರಿಂದ ಈ ಕ್ವಶನ್ ಇಂಪಾರ್ಟೆಂಟ್ ಆಗುತ್ತೆ, ನೋಟ್ ಮಾಡ್ಕೋರಿ.
ನಂತರ ನೋಡ್ರಿ, KRSನಲ್ಲಿ ಬೃಂದಾವನ ಉದ್ಯಾನವನ್ನು ನಿರ್ಮಿಸಿದರು. ನೋಡ್ರಿ, KRS ಏನಿದೆಯಲ್ಲ ಅದರಲ್ಲಿ ಬೃಂದಾವನ ಉದ್ಯಾನವನ್ನು ಒಬ್ಬರು ನಿರ್ಮಾಣ ಮಾಡ್ತಾರೆ. ಇದೇ ಕ್ವಶನ್ ಭಾಳ ಸಲ ಎಕ್ಸಾಮ್ ಕ್ವಶನ್ ಕೇಳಿದ್ದಾನೆ. KRSನಲ್ಲಿ ಬೃಂದಾವನ ಉದ್ಯಾನವನವನ್ನು ನಿರ್ಮಿಸಿದವರು Sir M Visvesvaraya, Sir Mirza Ismail, Kempegowda, ಯಾರು ಅಲ್ಲ. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ಸರ್ ಮಿರ್ಜಾ ಇಸ್ಮಾಯಿಲ್. ನೋಡ್ರಿ, ಸರ್ ಮಿರ್ಜಾ ಇಸ್ಮಾಯಿಲ್ ಅದರಲ್ಲಿ ಇವರು KRS ಹಿಂಭಾಗದಲ್ಲೇ ಅಥವಾ ಮುಂಭಾಗದಲ್ಲೇ ಬೃಂದಾವನ ಉದ್ಯಾನವನ್ನು ಸ್ಥಾಪನೆ ಮಾಡ್ತಾರೆ. ಇದು ಕೂಡ ಭಾಳ ಎಕ್ಸಾಮ್ ಕ್ವಶನ್ ಆಗಿದೆ. KRSನಲ್ಲಿ ಬೃಂದಾವನ ಉದ್ಯಾನವನ್ನು ನಿರ್ಮಿಸಿದವರು ಸರ್ ಮಿರ್ಜಾ ಇಸ್ಮಾಯಿಲ್. ಭಾಳ ಇಂಪಾರ್ಟೆಂಟ್ ಕ್ವಶನ್, ನೋಟ್ ಮಾಡ್ಕೊರಿ. ನಂತರ ನೋಡ್ರಿ, 1915ರಲ್ಲಿ ಕರ್ನಾಟಕ ಸಾಹಿತ್ಯ ಪರಿಷತ್ತನ್ನು ಸ್ಥಾಪಿಸಿದವರು. ಇದು ಕೂಡ ಭಾಳ ಸಲ ಎಕ್ಸಾಮ್ ಕ್ವಶನ್ ಆಗಿದೆ. ನೋಡ್ರಿ, ಕರ್ನಾಟಕ ಸಾಹಿತ್ಯ ಪರಿಷತ್ ಸ್ಥಾಪನೆಯಾದ ವರ್ಷ 1915 ಆತ. ನಂತರ ಇದನ್ನು ಸ್ಥಾಪಿಸಿದವರು ಅಂತ ಕ್ವಶನ್ ಕೇಳ್ತಾ ಬರ್ತಾನೆ. ಆಪ್ಷನ್ ನೋಡ್ರಿ, ಸರ್ ಎಂ ವಿಶ್ವೇಶ್ವರಯ್ಯ, ಮಿರ್ಜಾ ಇಸ್ಮಾಯಿಲ್, ಕೆಂಪೇಗೌಡ, ಕೃಷ್ಣರಾಜ ಒಡೆಯರ್. ನೋಡ್ರಿ, 1915ರಲ್ಲಿ ಕರ್ನಾಟಕ ಸಾಹಿತ್ಯ ಪರಿಷತ್ತನ್ನು ಸ್ಥಾಪಿಸಿದವರು ಅಂತ ಕ್ವಶನ್ ಕೇಳಿದರೆ ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ಸರ್ ಎಂ ವಿಶ್ವೇಶ್ವರಯ್ಯ. ನೋಡ್ರಿ, ಸರ್ ಎಂ ವಿಶ್ವೇಶ್ವರಯ್ಯ ಅದಲ್ಲ, ಇವರು 1915ರಲ್ಲಿ ಕರ್ನಾಟಕ ಸಾಹಿತ್ಯ ಪರಿಷತ್ತನ್ನು ಸ್ಥಾಪನೆ ಮಾಡ್ತಾರೆ. ಇದು ಕೂಡ ಭಾಳ ಸಲ ಎಕ್ಸಾಮ್ ಕ್ವಶನ್ ಕೇಳಿದ್ದಾನೆ, ನೋಟ್ ಮಾಡ್ಕೋರಿ. ನಂತರ ನೋಡ್ರಿ, ಭಾರತ ರತ್ನ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ಯಾರು? ನೋಡ್ರಿ, ನಮ್ಮ ಹೆಮ್ಮೆಯ ಕನ್ನಡಿಗ ಮೊದಲ ಬಾರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ಪಡೆಯುತ್ತಾರೆ. ಅವರು ಯಾರಂತ ಭಾಳ ಸಲ ಎಕ್ಸಾಮ್ ಕ್ವಶನ್ ಕೇಳಿದಾನೆ. ನೋಡ್ರಿ, ಆಪ್ಷನ್ ನೋಡ್ರಿ, Sir M Visvesvaraya, Sir Mirza Ismail, Kempegowda, Krishnaraja Wadiyar. ನೋಡ್ರಿ, ಭಾರತ ರತ್ನ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ. ನೋಡ್ರಿ, ಕನ್ಫ್ಯೂಸ್ ಮಾಡ್ಕೊಬೇಡ್ರಿ, ಮೊದಲ ಕನ್ನಡಿಗ ಯಾರಂತ ಕ್ವಶನ್ ಕೇಳಿದರೆ ಸರ್ ಎಂ ವಿಶ್ವೇಶ್ವರಯ್ಯ. ನೋಡ್ರಿ, 1955ರಲ್ಲಿ ನೋಡ್ರಿ, 1955ರಲ್ಲಿ ಮೊದಲ ಬಾರಿಗೆ ಕರ್ನಾಟಕದಿಂದ ಮೊದಲ ಕನ್ನಡಿಗ ಸರ್ ಎಂ ವಿಶ್ವೇಶ್ವರಯ್ಯನವರು ಭಾರತ ರತ್ನ ಪ್ರಶಸ್ತಿಯನ್ನು ಪಡೆಯುತ್ತಾರೆ. ಭಾಳ ಸಲ ಎಕ್ಸಾಮ್ ಕ್ವಶನ್ ಕೇಳಿದ್ದಾನೆ, ನೋಟ್ ಮಾಡ್ಕೊರಿ. ಭಾರತ ರತ್ನ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ಸರ್ ಎಂ ವಿಶ್ವೇಶ್ವರಯ್ಯ 1955ರಲ್ಲಿ, ನೆನಪಿರಲಿ. ನಂತರ ನೋಡ್ರಿ, ಕೈಗಾರೀಕರಣ ಇಲ್ಲವೇ ವಿನಾಶ. ಇದಂತೂ ನಿಮಗೆಲ್ಲರಿಗೂ ಗೊತ್ತಿದೆ. ಕೈಗಾರೀಕರಣ ಇಲ್ಲವೇ ವಿನಾಶ ಎಂದು ಘೋಷಿಸಿದವರು Sir M Visvesvaraya, Sir Mirza Ismail, Kempegowda, Krishnaraja Wadiyar. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಸರ್ ಎಂ ವಿಶ್ವೇಶ್ವರಯ್ಯ. ನೋಡ್ರಿ, ಸರ್ ಎಂ ವಿಶ್ವೇಶ್ವರಯ್ಯ ಕೈಗಾರೀಕರಣ ಇಲ್ಲವೇ ವಿನಾಶ ಎಂದು ಘೋಷಣೆ ಮಾಡ್ತಾರೆ. ಇದಂತೂ ನಿಮಗೆಲ್ಲರಿಗೂ ಗೊತ್ತಿರುತ್ತೆ. ಆದ್ದರಿಂದ ಇದು ಕೂಡ ಭಾಳ ಎಕ್ಸಾಮ್ನಲ್ಲಿ ಕ್ವಶನ್ ಕೇಳಿದ್ದಾನೆ. ಆದ್ದರಿಂದ ಈ ಕ್ವಶನ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ, ನೋಟ್ ಮಾಡ್ಕೊರಿ. ನಂತರ ನೋಡ್ರಿ, ಸರ್ ಎಂ ವಿಶ್ವೇಶ್ವರಯ್ಯನವರು ಜನ್ಮಸ್ಥಳ. ಇದನ್ನು ಯಾಕೆ ತಂದಿನಿ ಅಂದರೆ, ಒಂದು ಸಲ ಪೊಲೀಸ್ ಕಾನ್ಸ್ಟೇಬಲ್ ಅಂದರೆ PC ಪರೀಕ್ಷೆಯಲ್ಲಿ ಅಂದರೆ ಪೊಲೀಸ್ ಕಾನ್ಸ್ಟೇಬಲ್ ಪರೀಕ್ಷೆಯಲ್ಲಿ ಕ್ವಶನ್ ಕೇಳಿದ್ದಾನೆ. ಸರ್ ಎಂ ವಿಶ್ವೇಶ್ವರಯ್ಯನವರು ಜನ್ಮಸ್ಥಳ ಮುದ್ದೇನಹಳ್ಳಿ, ಗಾಜನೂರು, ರಾಜನಹಳ್ಳಿ, ಸವಣೂರು. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ಮುದ್ದೇನಹಳ್ಳಿ. ನೋಡ್ರಿ, ಮುದ್ದೇನಹಳ್ಳಿ ಇದೆಲ್ಲ ಇದು ಸರ್ ಎಂ ವಿಶ್ವೇಶ್ವರಯ್ಯನವರ ಜನ್ಮಸ್ಥಳವಾಗಿದೆ. ಇದು ಚಿಕ್ಕಬಳ್ಳಾಪುರಲ್ಲಿ ಕಂಡುಬರುತ್ತದೆ. ಇದು ಕೂಡ ನೆನಪಿರಲಿ. ಒಂದ್ಸಲ ಪೊಲೀಸ್ ಕಾನ್ಸ್ಟೇಬಲ್ ಪರೀಕ್ಷೆಯಲ್ಲಿ ನೋಡ್ರಿ, ಒಂದ್ಸಲ ಪೊಲೀಸ್ ಕಾನ್ಸ್ಟೇಬಲ್ ಪರೀಕ್ಷೆಯಲ್ಲಿ ಕ್ವಶನ್ ಕೇಳಿದ್ದಾನೆ. ಆದ್ದರಿಂದ ಈ ಪ್ರಶ್ನೆ ತಂದಿದ್ದೀನಿ, ನೋಟ್ ಮಾಡ್ಕೋರಿ.
ನಂತರ ನೋಡ್ರಿ, ರಣರಂಗದಲ್ಲಿ ಮೊದಲ ಬಾರಿಗೆ ರಾಕೆಟನ್ನು ಬಳಸಿದವರು. ನೋಡ್ರಿ, ಮೊದಲ ಬಾರಿಗೆ ರಣರಂಗದಲ್ಲಿ ಅಂದರೆ ಯುದ್ಧ ಭೂಮಿಯಲ್ಲಿ ಮೊದಲ ಬಾರಿಗೆ ರಾಕೆಟನ್ನು ಬಳಸಿದವರು ಅಂತ ಕ್ವಶನ್ ಕೇಳ್ತಾ ಬರ್ತಾನೆ. Bahadur Shah, Robert Clive, Tipu Sultan, Warren Hasting. ನೋಡ್ರಿ, ರಣರಂಗದಲ್ಲಿ ಅಂದರೆ ಯುದ್ಧ ಭೂಮಿಯಲ್ಲಿ ಮೊದಲ ಬಾರಿಗೆ ರಾಕೆಟನ್ನು ಬಳಸಿದವರು. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ಟಿಪ್ಪು ಸುಲ್ತಾನ್. ನೋಡ್ರಿ, ಟಿಪ್ಪು ಸುಲ್ತಾನ್ ಅದಲ್ಲ, ಇವನು ರಣರಂಗದಲ್ಲಿ ಅಂದರೆ ಯುದ್ಧ ಭೂಮಿಯಲ್ಲಿ ಮೊದಲ ಬಾರಿಗೆ ರಾಕೆಟನ್ನು ಬಳಸ್ತಾರೆ. ಇದಂತೂ ಎಲ್ಲ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ, ಭಾಳ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ರಾಕೆಟನ್ನು ಬಳಸಿದ ಮೊದಲ ಸುಲ್ತಾನ ಅಂತ ಕ್ವಶನ್ ಕೇಳಿದರೆ ಅದು ಟಿಪ್ಪು ಸುಲ್ತಾನ. ನೆನಪಿರಲಿ, ನೋಟ್ ಮಾಡ್ಕೋರಿ. ನಂತರ ನೋಡ್ರಿ, ಮೈಸೂರಿನ ಹುಲಿಗೆಂದು ಹೆಸರಾದವರು. ಇದು ಕೂಡ ಭಾಳ ಎಕ್ಸಾಮ್ ಕ್ವಶನ್ ಆಗಿದೆ, ನಿಮಗಂತೂ ಗೊತ್ತೇ ಇರುತ್ತೆ ಯಾರಂತ. Bahadur Shah, Robert Clive, Tipu Sultan, Warren Hasting. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ಟಿಪ್ಪು ಸುಲ್ತಾನ್. ನೋಡ್ರಿ, ಟಿಪ್ಪು ಸುಲ್ತಾನ್ ಇದೆಯಲ್ಲ, ಇವನು ಮೈಸೂರಿನ ಹುಲಿ ಎಂದು ಹೆಸರಾಗಿರ್ತಾನೆ. ಇದು ಕೂಡ ಭಾಳ ಎಕ್ಸಾಮ್ ಕ್ವಶನ್ ಕೇಳಿದ್ದಾನೆ, ನೆನಪಿರಲಿ, ನೋಟ್ ಮಾಡ್ಕೋರಿ. ನಂತರ ನೋಡ್ರಿ, ಮೈಸೂರಿನ ಕೊನೆಯ ದಿವಾನರು ಯಾರು? ಇದು ಒಂದ್ಸಲ KAS ಪರೀಕ್ಷೆಯಲ್ಲಿ ಕ್ವಶನ್ ಆಗಿದೆ. ನೋಡ್ರಿ, KAS ಪರೀಕ್ಷೆಯಲ್ಲಿ ಆಗಲಿ PSIಯಲ್ಲಿ ಆಗಲಿ ಒಂದ್ಸಲ ಕ್ವಶನ್ ಕೇಳಿದ್ದಾನೆ. ಮೈಸೂರಿನ ಕೊನೆಯ ದಿವಾನರು ಯಾರು? ಆಪ್ಷನ್ ನೋಡ್ರಿ, Arcot Ramaswamy Mudaliar, Sir Mirza Ismail, Seshadri Iyer, Shri Rangacharlu. ನೋಡ್ರಿ, ಮೈಸೂರಿನ ಕೊನೆಯ ದಿವಾನರು ಅಂತ ಯಾರು ಕ್ವಶನ್ ಕೇಳಿದರೆ ಅದಕ್ಕೆ ಸರಿಯಾದ ಉತ್ತರ ಅರ್ಕಾಟ್ ರಾಮಸ್ವಾಮಿ ಮೊದಲಿಯಾರ್. ನೋಡ್ರಿ, ಇವರು ಅದಾರಲ್ಲ, ಇವರು ಮೈಸೂರಿನ ಕೊನೆಯ ದಿವಾನರು. ನೋಡ್ರಿ, ಆರ್ಕಾಟ್ ರಾಮಸ್ವಾಮಿ ಮೊದಲಿಯಾರ್ ಮೈಸೂರಿನ ಕೊನೆಯ ದಿವಾನರು. ಒಂದ್ಸಲ KAS ಪರೀಕ್ಷೆಯಲ್ಲಿ ಆಗಲಿ PSI ಪರೀಕ್ಷೆಯಲ್ಲಿ ಆಗಲಿ ಕ್ವಶನ್ ಕೇಳಿದ್ದಾನೆ, ನೋಟ್ ಮಾಡ್ಕೋರಿ. ನಂತರ ನೋಡ್ರಿ, ಹಿಂದುಳಿದ ವರ್ಗದವರಿಗೆ ಸರ್ಕಾರಿ ಹುದ್ದೆಗಳಲ್ಲಿ ಮೀಸಲಾತಿಯನ್ನು ದೊರಕಿಸಿಕೊಟ್ಟ ಮೈಸೂರಿನ ದಿವಾನರು. ಇದೇ ಕ್ವಶನ್ UPSCಯಲ್ಲಿ ನೋಡ್ರಿ, UPSCಯಲ್ಲಿ ಕ್ವಶನ್ ಕೇಳಿದ್ದಾನೆ, ಇದೇ ಕ್ವಶನ್ ಕೇಳಿದ್ದಾನೆ UPSCಯಲ್ಲಿ. ಹಿಂದುಳಿದ ವರ್ಗದವರಿಗೆ ಸರ್ಕಾರಿ ಹುದ್ದೆಗಳಲ್ಲಿ ಮೀಸಲಾತಿಯನ್ನು ದೊರಕಿಸಿಕೊಟ್ಟ ಮೈಸೂರಿನ ದಿವಾನರು. ನೋಡ್ರಿ, ಇದೇ ಕ್ವಶನ್ UPSC ಪರೀಕ್ಷೆಯಲ್ಲಿ ಕ್ವಶನ್ ಕೇಳಿದ್ದಾನೆ. ಆಪ್ಷನ್ ನೋಡ್ರಿ, ಅರ್ಕಾಟ್ ರಾಮಸ್ವಾಮಿ ಮೊದಲಿಯಾರ್, ಕಾಂತರಾಜ್ ಅರಸ್, ಶೇಷಾದ್ರಿ ಅಯ್ಯರ್, ಶ್ರೀ ರಂಗಲಾಚಾರ್ಯ. ನೋಡ್ರಿ, ಹಿಂದುಳಿದ ವರ್ಗದವರಿಗೆ ಸರ್ಕಾರಿ ಹುದ್ದೆಗಳಲ್ಲಿ ಮೀಸಲಾತಿಯನ್ನು ದೊರಕಿಸಿಕೊಟ್ಟ ಮೈಸೂರಿನ ದಿವಾನರು ಅಂತ ಕ್ವಶನ್ ಕೇಳಿದರೆ ಅದಕ್ಕೆ ಸರಿಯಾದ ಉತ್ತರ ಅಂದರೆ ಕಾಂತರಾಜ್ ಅರಸ್. ನೋಡ್ರಿ, ಇವರು ಅದಾರಲ್ಲ, ಇವರು ಹಿಂದುಳಿದ ವರ್ಗದವರಿಗೆ ಸರ್ಕಾರಿ ಹುದ್ದೆಗಳಲ್ಲಿ ಮೀಸಲಾತಿಯನ್ನು ದೊರಕಿಸಿಕೊಡುತ್ತಾರೆ. ಇದೇ ಕ್ವಶನ್ ಆಗಿದೆ ಎಕ್ಸಾಮಲ್ಲಿ, ನೆನಪಿರಲಿ, ನೋಟ್ ಮಾಡ್ಕೊರಿ. ಇನ್ನೊಂದು ಕ್ವಶನ್ ಕೇಳ್ತಾ ಬರ್ತಾನೆ, ಹಿಂದುಳಿದ ವರ್ಗಗಳ ಮೊದಲ ದಿವಾನ ಅಂತ ಕ್ವಶನ್ ಕೇಳಿದರೆ ಅದು ಕೂಡ ಕಾಂತರಾಜ್, ನೆನಪಿರಲಿ. ಹಿಂದುಳಿದ ವರ್ಗಗಳ ಮೊದಲ ದಿವಾನ ಕಾಂತರಾಜ್ ಅರಸ್, ನೋಟ್ ಮಾಡ್ಕೊರಿ. ನಂತರ ನೋಡ್ರಿ, ಸರ್ ಎಂ ವಿಶ್ವೇಶ್ವರಯ್ಯನವರು ಮೈಸೂರಿನ ದಿವಾನರಾಗಿ ಯಾರ ಕಾಲದಲ್ಲಿ ಇದ್ದರು?
ನೋಡಿರಿ, ಸರ್ ಎಂ ವಿಶ್ವೇಶ್ವರಯ್ಯ ಅದರಲ್ಲ, ಇವರು ಮೈಸೂರಿನ ದಿವಾನರಾಗಿ ಯಾರ ಕಾಲದಲ್ಲಿ ಆಳ್ವಿಕೆ ಮಾಡಿದ್ದಾರೆ ಅಂತ ಕ್ವಶನ್ ಕೇಳ್ತಾ ಬರ್ತಾನೆ. ದೊಡ್ಡ ದೇವರಾಜ ಒಡೆಯರು, ಕಾಂತರಾಜ ಅರಸರು, ಶೇಷಾದ್ರಯ್ಯ, ಕೃಷ್ಣರಾಜ ಒಡೆಯರು. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ಕೃಷ್ಣರಾಜ ಒಡೆಯರು. ನೋಡ್ರಿ, ಕೃಷ್ಣದೇವರಾಜ ಒಡೆಯರು ಅದಾರಲ್ಲ, ಇವರ ಕಾಲದಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯನವರು ಮೈಸೂರಿನ ದಿವಾನರಾಗಿ ಕೆಲಸ ಮಾಡ್ತಾರೆ. ಇಷ್ಟೆಲ್ಲ ವಿಚಾರ ತಿಳ್ಕೊಬೇಕು. ನೋಡ್ರಿ ಸ್ನೇಹಿತರೆ, ನಾ ಹೇಳಿದ ವಿಚಾರ ಮೈಸೂರಿನ ಪೂರ್ಣ ಸಾಮ್ರಾಜ್ಯದ ಬಗ್ಗೆ ಪ್ರಮುಖವಾಗಿ ಕೇಳುವಂಥ ಪ್ರಶ್ನೆಗಳ ಬಗ್ಗೆ ಚರ್ಚೆ ಮಾಡಿದ್ದೇನೆ. ನಾನು ನೀಡಿದ ಮಾಹಿತಿ ನಮಗೆ ಇಷ್ಟವಾಗಿದ್ದರೆ ನನ್ನ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಯಾರು ಟೆಲಿಗ್ರಾಮ್ಗೆ ಜಾಯ್ನ್ ಆಗಿಲ್ಲ, ದಯವಿಟ್ಟು ಡಿಸ್ಕ್ರಿಪ್ಷನ್ Telegram channel link ಇರುತ್ತೆ, ದಯವಿಟ್ಟು ಜಾಯ್ನ್ ಆಗಿ. ಮತ್ತೆ ಮುಂದಿನ ತರಗತಿಯಲ್ಲಿ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.